ಹಲೋ ಫ್ರೆಂಡ್ಸ್, ನಾನು ಮೊನ್ನೆ ನಿಮಗೆ ಹೋದ ವಿಡಿಯೋದಲ್ಲಿ ಹೇಳಿದೆ, ಸೊ ನಾನು ಈ ಥರ ದೇವಸ್ಥಾನಕ್ಕೆ ಹೋಗಿದ್ದೀನಿ, ಅಲ್ಲಿ ಹೋಗ್ಬಿಟ್ಟು ಈ ಥರ ನಿಜ ಸ್ವರೂಪ ನೋಡ್ಕೊಂಡು ಬರೋಣ ಅಂತ. ಸೊ ಅದಕ್ಕೆ ಇವತ್ತು ನಾನು ದೇವಸ್ಥಾನಕ್ಕೆ ಭೇಟಿಯಾಗಿದ್ದೀನಿ. ಬನ್ನಿ ನೋಡೋಣ, ಅಲ್ಲಿ ಜನ ಇದ್ದಾರೆ, ಕೇಳ್ಕೊಂಡು ಬರೋಣ ಬನ್ನಿ. ಸೊ ನಾನು ಕೇಳ್ಕೊಂಡೆ ಈ ದೇವಸ್ಥಾನ ತುಂಬ ಪವಾಡ ನಡೀತಾ ಇದೆ ಅಂತ.
ಹೌದು, ನಿಜ.
ಸೊ ಇದು ನಿಜನಾ? ನೀವು
ನಾವು ಬಹಳಷ್ಟು ನೋಡಿದ್ದೀವಿ, ಒಂದು ಹತ್ತು ಹನ್ನೆರಡು ವರ್ಷದಿಂದ ನೋಡ್ತಾನೆ ಬಂದಿದ್ದೀವಿ ನಾವು.
ಅಂದ್ರೆ ನೀವು ನೋಡಿರುವಂಥ ಪವಾಡ ಯಾವ್ದಾದ್ರು ಇದೆಯಾ?
ತುಂಬಾನೇ ಆಗಿದೆ.
ತುಂಬ ಆಗಿದೆ.
ಇಲ್ಲಿ ಬಂದವರಿಗೆ ಮಕ್ಕಳಾಗಿದೆ, ಒಂದಷ್ಟು ಜನರಿಗೆ, ಒಂದಿಷ್ಟು ಜನರಿಗೆ ಮದುವೆ ಆಗಿದೆ.
ಓಕೆ, ಹಾಂ, ಅಲ್ಲಿ ನೀವು ಕೂಡ ಚೆನ್ನಾಗಿ.
ಅದೆಲ್ಲ ಹೇಳಕ್ಕಾಗಲ್ಲ. ಹಾ,
ಓಕೆ, ಸೊ ಫ್ರೆಂಡ್ಸ್, ಇವಾಗ ನೀವು ಕೇಳಿದ್ರಿ, ಇವಾಗ ನಾನು ಇಲ್ಲಿ ಯಾರೋ ಇಬ್ರು ಭಕ್ತರು ಇದ್ದಾರೆ. ಸೊ ಅವ್ರು ನಾನು ಕೇಳಿದೆ ಇಲ್ಲಿ ಏನು ನಡೆದಿದೆ ನಿಜ ಸ್ವರೂಪ ಅಂತ. ಸೊ ಅವ್ರು ಹೇಳ್ತಾ ಇದ್ದಾರೆ ಇಲ್ಲಿ ತುಂಬಾ ಪವಾಡಗಳು ನಡೀತವೆ, ಮದುವೆ ಆಗದೆ ಇದ್ದವ್ರಿಗೆ ಮದುವೆ ಆಗ್ತವೆ, ಮಕ್ಕಳಿಲ್ಲದೆ ಬಂಜತನವನ್ನು ಹೋಗ್ತದೆ. ಸೊ ಅದೇ ರೀತಿ ಇಲ್ಲಿ ಸುಮಾರು ಪವಾಡಗಳಾಗಿದ್ದಾವಂತೆ ಇವ್ರು ನೋಡಿರೋ ಪ್ರಕಾರ ಹೇಳಿದ್ದಾರೆ. ಸೊ ಇನ್ನೊಬ್ಬರನ್ನ ಯಾರಾದ್ರೂ ಕೇಳಲ್ವಾ? ನಿಮ್ಮ ಹೆಸರು? ನಮಸ್ಕಾರ.
ಶ್ರೀದೇವಿ.
ಶ್ರೀದೇವಿ ಅಂತ. ಸೊ ನೀವು ಯಾವ ಊರು?
ನಮ್ದು
ಇದೇ ಊರಾ?
ಸುಮಾರು ಹದಿನೈದು ವರ್ಷ.
ಸುಮಾರು ಹದಿನೈದು ವರ್ಷ.
ಚಿಕನ್. ಸರಿ, ಓಕೆ. ನಿಮ್ಗೆ ಏನು ಗೊತ್ತು ಈ ದೇವರ ಪವಾಡ ಬಗ್ಗೆ?
ಆಕಿಂದು ಹೇಳಾರ್ದಷ್ಟು ಅದ ಆಕಿನ ಪವಾಡ. ಆಕಿಂದು ಹೇಳಪ್ಲೇ ನಾವು ಭಾಳ ಅದ ಆಕಿಂದು, ಯಾವುದಂತ ವಿಸ್ತಾರ ಮಾಡ್ಲಿಕ್ಕೆ ಆಗಲ್ಲ.
ಹಾಂ, ಓಕೆ
ಆಕಿಂದು ಅದ್ಭುತವಾದ ಶಕ್ತಿ ಅದ ಇಲ್ಲಿ.
ಓಕೆ
ಜನರೆಲ್ಲ ಅದು ನಂಬ್ಕೊಂಡೇ ಭಾಳ ಬರ್ತಾರೆ ಇಲ್ಲಿ.
ಹಾಂ,
ಅವರು ಆಕಿಗೆ ಏನು ನಂಬ್ಕೊಂಡಾರ, ಅವ್ರು ಏನು ಬೇಡ್ಕೊಂಡ್ರ ಅದೆಲ್ಲ ಆಕಿ ಎಲ್ಲ ಆಸೆ ಈಡೇರ್ಸ್ಯಾಳ. ಹಾಗಾಗಿ ಭಕ್ ಭಕ್ತರು ಜಾಸ್ತಿ ಬರ್ತಾರೆ.
ಓಕೆ.
ಹಾಂ.
ಮುಂಚೆಯಿಂದ ಈ ದೇವರು ಇಲ್ಲೇ ಇದ್ದಾರಾ ಅಥವಾ ಇದಕ್ಕಿಂತ ಮುಂಚೆ ಬೇರೆ?
ಇಲ್ಲ, ಮೊದಲು ಅವ್ರ ಮನೇಲಿತ್ತು.
ಮೊದಲು ಬೇರೆ ಕಡೆ ಅಂದ್ರೆ ಈ ಜಾಗ ಇಲ್ಲ,
ಬೇರೆ ಪೂಜಾರಿ ಪೂಜಾರಿ
ಹಾಂ, ಬೇರೆ ಪೂಜಾರಿ
ಈ ಜಾಗ.
ಮನೇಲಿದ್ರು.
ಮನೇಲಿದ್ರು.
ಓಕೆ, ಸೊ ನೀವು ನೋಡಿರೋ ಒಂದು ಪ್ರಮಾಣ ಇಷ್ಟೇ ನಿಮ್ಗೆ ಗೊತ್ತಿರೋದು ಅಷ್ಟೇ, ಅದಕ್ಕಿಂತ ಮೀರಿ ಏನಾದರೂ ಇದೆಯಾ?
ಹಾಂ, ಅಷ್ಟೆ. ಅದೇ ಭಾಳ ಭಾಳ ಚಿಕ್ಕವಳಿದ್ದಳು, ಇವಾಗ ಇಷ್ಟಿಷ್ಟು ಎತ್ತರ ಬೆಳೀತಾ ಇದ್ದಾಳೆ.
ಹಾಂ, ಓಕೆ.
ಹಾಂ,
ಅಂದ್ರೆ ಇಷ್ಟಿರ್ಲಿಲ್ಲ ಮುಂಚೆ ದೊಡ್ಡ.
ಇದ್ದಿಲ್ಲ ಇದ್ದಿಲ್ಲ.
ಶಕ್ತಿ ಇದ್ದಾಗೆ ಬೆಳೆದಿದ್ದಾಳ.
ಹಾಂ, ಭಾಳ ಚಿಕ್ಕವಳಿದ್ದಳು, ಸಣ್ಣಕ್ಕಿದ್ದಳು.
ಮುಂಚೆ ಇಷ್ಟೇ ಇದ್ಳು, ಈಗ ಇಷ್ಟ ಆಗಿ ಬೆಳೆದಿದ್ದಾಳೆ.
ಹ್ಞೂ.
ಓಕೆ ಓಕೆ ಫ್ರೆಂಡ್ಸ್, ನೀವಾಗ ಕೇಳ್ತಾ ಇದ್ದೀರಾ, ಈಗ ಮುಂಚೆ ಈ ದೇವಿ ಬಂದ್ಬಿಟ್ಟು ಚಿಕ್ಕ ರೂಪ ಅಂತ ಹೇಳಿದ್ರು.
ಶಕ್ತಿ ಇದ್ದಾಗೆ ಅಷ್ಟು ಬೆಳೆದಿದ್ದಾಳೆ ಅಂತ.
ಸೊ ಇವಾಗ ಬಂದ್ಬಿಟ್ಟು ಮುಂಚೆ ದೇವಿ ಅಂದ್ರೆ ಪೂಜಾರಿ ಅವ್ರ ಮನೆಯಲ್ಲಿ ಏನು ಉದ್ಭವ ಆಗಿರುವಂತ ವಿಷಯವನ್ನು ಇವ್ರು ತಿಳಿಸ್ಕೊಟ್ಟಿದ್ದಾರೆ. ಸೊ ಅದಾದ್ಮೇಲೆ ಇವಾಗ ಬಂದ್ಬಿಟ್ಟು ದೇವಿ ಬಂದ್ಬಿಟ್ಟು ಇವಾಗ ಸುಮಾರು ಒಂದು ಎರಡು ಮೂರು ಅಡಿ ಏನೋ ಬೆಳೆದಿದ್ದಾರೆ ದೇವರು. ಆ ಇವ್ರಿಗೆ ಗೊತ್ತಿರುವಂತ ಸುಮಾರು ಪವಾಡಗಳಾಗ್ತಾವಂತೆ. ಇಲ್ಲಿ ಮಕ್ಕಳೆಲ್ಲ ಮಕ್ಕಳಾಗಿರುವಂತಹದ್ದು ಪವಾಡನ ಕಂಡಿದ್ದಾರೆ. ಹಾಗೆ ಮದುವೆ ಆಗದೆ ಇರೋ ಮದುವೆಯನ್ನಾಗಿದೆ ಅಂತ ಕಂಡಿದ್ದಾರೆ.
ಇಲ್ಲೇ ಒಂದು ಸಾಕ್ಷಿ ಸಮೇತ ಇದೆ.
ಹೌದಾ?
ಇಲ್ಲೊಬ್ಬರು ಅಜ್ಜಿ ಇದ್ದಾರೆ ನೋಡಿ.
ಹಾ, ಯಾರೊಂದು ಸ್ವಲ್ಪ ಫೋಕಸ್ ಮಾಡಿ ಇವ್ರಿಗೆ.
ಇವರಿಗೆ ಕಣ್ಣು ಸುಮಾರು ದಿನದಿಂದ ಕಾಣಿಸ್ತಾ ಇರ್ಲಿಲ್ಲ ಅವರಿಗೆ.
ಓಕೆ,
ಮಾತಾಡಜ್ಜಿನಿ.
ಕಣ್ಕ ನಮಸ್ಕಾರ.
ನಮಸ್ಕಾರ ಅಜ್ಜಿ, ಏನ್ ನಿಮ್ಮ ಹೆಸರು?
ಪುಷ್ಪಬಾಯಿ.
ಪುಷ್ಪಾಬಾಯಿ. ಓಕೆ, ಯಾವೂರು?
ಇದನ್ನೇ
ಇದೇ ಊರಾ?
ಹಾ,
ಸರಿ, ಏನ್ ಪವಾಡ ನೋಡಿದೀರಾ ನೀವು ಇಲ್ಲಿ ದೇವಿ ಹತ್ರ?
ಎಲ್ಲ ದೇವಿದು ಎಲ್ಲ ನೋಡಿದ್ದೆವು.
ಏನ್ ಪವಾಡ ಮಾಡಿದೀರಿ ಅಂತ, ಏನಾಗಿದೆ ಅಂತ, ಏನು ಪವಾಡ ಆಗಿದೆ ಅಂತ?
ನನಗ್ ಕಣ್ಣಿದ್ದಿಲ್ಲ
ನಮ್ ಕಣ್ಣಿದ್ದಿಲ್ಲ, ಮಾಡಲ್ಲ ಅಂದು ಡಾಕ್ಟರ್.
ಏನು
ಆಪರೇಷನ್.
ಆಪರೇಷನ್ ಮಾಡಲ್ಲ ಅಂದ್ರೆ ನಾ ಬೇಡ್ಕೊಂಡು ಹೋದೆವು.
ಹಾ
ನಿಮ್ಗೆ ಕಣ್ಣು ಹಾಕ್ತೆ ಅಂದ್ರೆ ಕಣ್ಣು ಹಾಕಿದ್ದೆವು ತಂದು.
ಕಣ್ಣು ಕಣ್ ಕಾಣ್ತಾವ ಅಂತ.
ಓಕೆ ಫ್ರೆಂಡ್ಸ್, ಕೇಳ್ತಾ ಇದ್ದೀರಾ, ಇವ್ರು ಹೇಳ್ತಾ ಇರೋದು ಏನಂದ್ರೆ ಇವ್ರಿಗೆ ಕಣ್ಣು ಆಪರೇಷನ್ ಆಗ್ಬೇಕಿತ್ತು, ಕಣ್ಣು ಆಪರೇಷನ್ ಆಗಲ್ಲ ಅಂತ ಡಾಕ್ಟರ್ ಹೇಳಿದ್ರಂತೆ. ಇಲ್ಲಿ ಬಂದು ದೇವಸ್ಥಾನದಲ್ಲಿ ಬಂದ್ಬಿಟ್ಟು ಕೇಳ್ಕೊಂಡ್ರಂತೆ. ಸೊ ನನ್ಗೆ ಕಣ್ಣು ಬಂದ್ರೆ ನಾನು ನಿಮ್ಗೆ ಕಣ್ಣು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಆ ದೇವ್ರಿಗೆ ಕೊಡ್ಸಿರೋ ಕಣ್ಣು ನಿಮ್ದೇನಾ?
ಹಾ ಹಾ ನಮ್ದೇ ಅದ ಅದು ಕಣ್ಣು.
ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಫೋಕಸ್ ಮಾಡ್ಬೇಕು.
ದೇವತರೆಲ್ಲ ಮೂರು ಲೋಕದಲ್ಲಿ ಮೆರೆದ ಮೈಸಾಸುರ ಹೆಣ್ಣೇನ ಹೊರತವನ ಸಾವು ಬಲು ದೂರ. ಆದಿಶಕ್ತಿ ಹೊರತು ನಮಗಿಲ್ಲ ಆಧಾರ. ಆದಿಶಕ್ತಿ.
ಸೊ ಫ್ರೆಂಡ್ಸ್, ಇವಾಗ ನೋಡ್ಕೊಂಡು ಬಂದಿದ್ರಲ್ಲ, ಅಲ್ಲಿ ಇರ್ತಕ್ಕಂಥ ದೇವಿಗೆ ವಿಗ್ರಹದಲ್ಲಿ ಇರ್ತಕ್ಕಂಥ ಕಣ್ಣು ಈ ಅಜ್ಜಿನೇ ಕೊಟ್ಟಿರೋದಂತೆ. ಬೆಳ್ಳಿಯ ಕಣ್ಣನ್ನ ಕೊಟ್ಟಿದ್ದಾರೆ. ಏನಂದ್ರೆ ಇವರು ಬೇಡ್ಕೊಂಡು ಇವರು ಬೇಡಿಕೆನ ತಾಯಿ ಈಡೇರಿಸಿದ್ದಕ್ಕೆ ಸೊ ಇವರು ಆ ದೇವಿಗೆ ಕಣ್ಣನ್ನ ಕೊಡ್ಸಿದ್ದಾರೆ. ಸೊ ಇದೇ ರೀತಿಯಾಗಿ ಸುಮಾರು ಇಲ್ಲಿ ಪವಾಡಗಳು ನಡೀತಾ ಇದಾವಂತೆ ಹೇಳ್ತೆ. ಸೊ ನಾನು ಈ ದೇವಸ್ಥಾನದ ಬಗ್ಗೆ ಒಂದು ಇಬ್ರು ಮೂವರು ಅಷ್ಟೇ ಸಿಕ್ಕಿದ್ರು. ಸೊ ಇವಾಗ ಬಂದಿದ್ದೀನಿ, ಮತ್ತೆ ಇನ್ನೊಬ್ರು ಯಾರೋ ಹೊಸೂರು ಬಂದಿದ್ದಾರೆ. ಸೊ ಅವ್ರನ್ನ ಕೇಳೋಣ, ಏನು ಇದು ಇದು ಎಲ್ಲರೂ ಹೇಳೋದು ಒಂದೇ ಇದೆ. ಸೊ ಚಿಕ್ಕವರಿದ್ರು, ಸೊ ಬಂದ್ಬಿಟ್ಟು ಈ ಥರ ದೊಳಿತಾ ಇದ್ದಾರೆ ಅಂತ. ಸೊ ಇವ್ರು ಏನು ಹೇಳ್ತಾರೆ ಅಂತ ಕೇಳ್ಕೊಂಡು ಬರೋಣ. ಸೊ ಇವ್ರ ಜೀವನದಲ್ಲಿ ಏನು ನಡೆದಿದೆ ಪವಾಡ ಅಂತ ಗೊತ್ತಿಲ್ಲ. ಸೊ ಅದನ್ನು ನಾವು ಕೇಳ್ಕೊಂಡು ಬರೋಣವಾ? ಸರಿ ಬನ್ನಿ. ಸೊ ಇಲ್ಲಿ ಏನು ಪವಾಡ ನಡೀತಾವಂತ ಇಲ್ಲಿ ನಿಜಾನ?
ಹಾ, ನಿಜಾನೇ.
ಸೊ ನೀವೇನ್ ಪವಾಡ ನೋಡಿದ್ದೀರಾ ಇಲ್ಲಿ?
ಏನ್ ನಮ್ಮ ಮಗಳದು ಡೆಲಿವರಿ ಆಗಿತ್ತು.
ಹಾ
ಆ ಏಳು ಮಂತ್ದಾಗ ಡೆಲಿವರಿ ಆಗಿತ್ತು. ಕೂಸು ಯಾರು ಇರಲ್ಲ ಅಂತ ಹೇಳಿರು.
ಹಾ
ಆ ಬೀದರ್ದಾಗ ಹೋದೇವಿ, ಹೈದರಾಬಾದ್ಗೆ ಹೋದೇವಿ, ಎಲ್ಲ ತಲೋದ್ರು ಮನೆಗೆ ಒಯ್ರಿ ಅಂತ ಹೇಳಿದ್ರು.
ಹಾ ಹಾ ಹಾ
ಆಮೇಲೆ ಈಕಿನ ಮ್ಯಾಲ ಭಕ್ತಿ ಇಟ್ಟು ಬಂದೆವು.
ಹಾ
ಈಕಿನ ಮುಂದೆ ಹಾಕಿ ಇಡೋದು ನೀನೇ ಇಟ್ರೆ ನಿನ್ ಗುಡಿ ಬರ್ತೀವಿ, ಇಲ್ಲಾಂದ್ರೆ ಬರಲ್ಲ ಏನಿಲ್ಲ, ಎಲ್ಲರೂ ಈ ತರ ಎಲ್ಲ ತರ ಅಂದು ಹೋದೇವಿ.
ಹಾ ಹಾ
ಈಕಿನ ಹೆಸ್ರ ಮೇಲೆ ಆಕಿಂದು ಹೆಸರನ್ನೂ ಇಟ್ಟಿವಿ. ಆ ಆ ಹುಡುಗಿ ಬದ್ ಬದುಕುವುದು ಈಕಿನಿಂದ, ಈ ತಾಯಿಲಿಂದೆ ಬದುಕೋದು.
ಓಕೆ, ಅಂದ್ರೆ ನೀವು ಇಲ್ಲಿ ಬಂದ ಮೇಲೆ, ಅಂದ್ರೆ ಇಲ್ಲಿ ಬಂದು ನೀವು ಕೇಳ್ಕೊಂಡ್ಮೇಲೆ ಆ ಮಗು ಬದುಕುಳಿತು.
ಹ್ಮ್ ಹಾ ಹ್ಮ್ ಹಾ, ಚೆನ್ನಾಗಿದೆ.
ಇವಾಗ ಎಲ್ಲಿದೆ ಆ ಮಗು? ಚೆನ್ನಾಗಿದೆಯಾ? ಓಕೆ, ಸೊ ಫ್ರೆಂಡ್ಸ್, ಇವಾಗ ನೀವು ಕೇಳಿಸ್ಕೊಂಡ್ರಿ ಇವ್ರ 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 ಜೀವನದಲ್ಲಿ ನಡೆದಿರೋ ನಿಜ ಘಟನೆಯನ್ನ.
ಹ್ಮ್ ಹ್ಮ್ ಹ್ಮ್
ಸೊ ಇವ್ರು ಏನಂದ್ರೆ ಇವ್ರ ಮಗು ಡೆಲಿವರಿ ಆಗಿತ್ತಂತೆ. ಸೊ ಏಳು ತಿಂಗಳಲ್ಲಿ ಇರ್ಬೇಕಾದ್ರೆ ಸೊ ಆ ಮಗು ಉಳಿಯಲ್ಲ ಅಂತ ಅಥವಾ ಉಳಿಯಲ್ಲ ಅಂತ ಹೇಳಿದ್ರೆ ಉಳಿದ್ರಂತೆ ಡಾಕ್ಟ್ರು.
ಹಾ, ಉಳಿಯಲ್ಲ ಅಂತ ಹೇಳ್ಯಾರ ಎಲ್ಲ ಡಾಕ್ಟ್ರು.
ಸೊ ಅಲ್ಲಿ ಆಗದೆ ಇರುವಾಗ ತಂದ್ಬಿಟ್ಟು ಆ ಮಗುನ ತಂದ್ಬಿಟ್ಟು ಈ ದೇವಿ ಮುಂದೆ ಇಟ್ಬಿಟ್ಟು, ಆ, ತಾಯಿ ನೀನೇ ನೋಡ್ಕೊ ಅಂತ ಹೇಳಿದ ತಕ್ಷಣ ಆ ಮಗು ಮತ್ತೆ ಆ ಹುಷಾರಿಲ್ದಿರುವಂತ ಮಗು ಮತ್ತೆ ಎದ್ದು ನಿಂತ್ಕೊಂಡು ಇವಾಗ ಬೆಳೆದ್ ನಿಂತ್ಕೊಂಡಿದೆ ಅಂತ ಹೇಳ್ತಾ ಇದ್ದಾರೆ ಈ ತಾಯಿ.
ಹ್ಮ್ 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 ಹ್ಮ್
ಸೊ ಇವ್ರ ಜೀವನದಲ್ಲಿ ನಡೆದಿರೋದು ಮತ್ತೆ ಇದನ್ನ ಬಿಟ್ಟು ಯಾವ್ದಾದ್ರು ಘಟನೆ ಇದೆಯಾ ನೀವು ನೋಡಿರುವಂತದ್ದು?
ಇದು ಮನಾರಿ ದೇವ್ರಿ ಸಾಕಷ್ಟವ ತಾಯಿದ್ ಹೇಳ್ಬೇಕಾದ್ರ. ಹ್ಮ್ ಬಾಳ.
ಹೇಳ್ಕೊಳ್ಬೇಕು, ಯಾಕಂದ್ರೆ ನೀವು ಹೇಳಿಲ್ಲ ಅಂದ್ರೆ ನಮ್ಗೆ ಅಲ್ಲಿ ನಮ್ಮ ಆಡಿಯನ್ಸ್ ಏನಂತ ಹೇಳ್ಬೇಕು ನಾವು?
ಹಾ, ಆಕಿಗೇನು ನಾವು ಅನ್ಕೋತೇವ ಅದು ಹಾಗೆ ಆಯ್ತದ.
ಅದು ಕೇಳಿದ್ದನ್ನ ಕೊಡ್ತಾರೆ ಅಂತ ನೀವು ಹೇಳ್ತಾ ಇದ್ರಿ.
ಹ್ಮ್ ಹಾ ಹಾ ಹ್ಮ್ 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 ಹ್ಮ್
ಏನೇ ಕೇಳಿದ್ರು ಕೂಡ ಇಲ್ಲಿ ಖಾಲಿ ಕೈಯಿಂದ ಹೋಗಲ್ಲ. ಸೊ ನಿಮ್ಗೆ ಆ ದೇವಿ ನಿಮ್ಗೆ ವರ ಕೊಟ್ಟೆ ಕೊಡ್ತಾರೆ ಅಂತ ಇವ್ರು ಹೇಳ್ತಕ್ಕಂಥ ಮಾತು. ಸೊ ಫ್ರೆಂಡ್ಸ್, ಇದಾದ್ಮೇಲೆ ಇನ್ನೊಬ್ರು ಇಲ್ಲ ಇದ್ದಾರೆ ತಾಯಿ.
ನಮಸ್ಕಾರ.
ಏನ್ ನಿಮ್ಮ ಹೆಸರು?
ಸುಶೀಲಾಬಾಯಿ ಅಂತ ಒಂದ್ ಸ್ವಲ್ಪ ಜೋರಾಗಿ ಹೇಳ್ಬೇಕು, ಯಾಕಂದ್ರೆ ಆಡಿಯನ್ಸ್ ಕೇಳಿಸಲ್ಲ, ನಮ್ಮನ್ನು ಕೇಳಿಸುತ್ತೆ.
ಸುಶೀಲಾಬಾಯಿ.
ಸುಶೀಲಾಬಾಯಿ.
ಇದ್ದೇವ್ರಿ.
ಎಲ್ಲಾರು ಇದೇ ಊರವ್ರು ಸಿಗ್ತಾವ್ರೆ, ಮೇ ಬಿ ಹೊರಗ್ನವ್ರು ಯಾರು ಕಾಣಿಸ್ತಾ ಇಲ್ಲ ಅನ್ಕೊಂತೀನಿ. ಸೊ ಕೇಳೋಣ ಇವ್ರ ಜೀವನದಲ್ಲಿ ಏನ್ ನಡೆದಿದೆ, ಸೊ ಇವ್ರು ಏನನ್ನು ಕಂಡಿದ್ದಾರೆ ಅಂತ. ಸರಿ ಹೇಳ್ರಿ, ಏನು ಪವಾಡ ಏನ್ ನೋಡಿದ್ರಿ ನೀವು?
ಎಲ್ಲ ನೋಡಿದೇವೆ, ಎಲ್ಲ ಆನಂದದಾಕಿ ನಾವು ನೋಡ ಹಿಡ್ದು.
ಹೌದಾ? ಎಷ್ಟು ವರ್ಷದಿಂದ ನೋಡ್ತೀರಿ?
ನಾವು ಭೀ ಹತ್ತು ಬಾರ ವರ್ಷ ಹಿಡಿದು ನೋಡ್ಲತ್ತೀವಿ ನಾವು.
ಹತ್ತೆರಡು ವರ್ಷದಿಂದ ನೋಡ್ತೀರಿ.
ಹ್ಮ್.
ಸರಿ, ಏನ್ ಪವಾಡ ಯಾವ್ದಾದ್ರು ಇದೆಯಾ ನಿಮ್ಮ ನಿಮ್ ಜೀವನದಲ್ಲಿ ನಡೆದಿರೋಂಥ ಯಾವ್ದಾದ್ರು ನಿಮ್ ಕಣ್ಮುಂದೆ ನಡೆದ ಘಟನೆಗಳು ಯಾವ್ದಾದ್ರು, ಅಥವಾ ನಿಮ್ಮ ಕೇಳಿ
ಹಾ, ಎಲ್ಲ ಕರೆಕ್ಟ್ ಅವ. ಅಂಬಾಬಾಯಿದು ಮಂದಿಗೆಲ್ಲ ಗೊತ್ತಿಲ್ಲಕ್ಕಿಲ್ಲ, ನಮ್ಗೆಲ್ಲ ಗೊತ್ತದ ಆಕಿಂದು.
ಅದೇ ಏನು ಅಂತ ಕೇಳಿದೆ ನಾನು.
ಆಕಿನ ಶಕ್ತಿ ಭಾಳ ಅದ.
ಹಾ ಹೇಳ್ರಿ.
ನಮ್ಗ ಆಕಿ ಏನದ ಅಂತಂದ್ರೆ ಯಾವಾಗ ಭೀ ಆಕಿಂದು ಟೈಮ್ ಇದ್ದಾಗ ನೀಯಾಕ್ ಬಿದ್ದಪ್ಲೆ, ಅಳಕ್ ಬಿದ್ದಪ್ಲೆ, ನಮ್ ದಿಂದ ಇದಾಗಿದ್ದಪ್ಲೆ, ನಮ್ಗೆಲ್ಲ ಪೂರಾ ಗ್ಯಾರಂಟಿ ಆಕಿಂದದ.
ಅಂದ್ರೆ ಇವ್ರು ಹೇಳ್ತಾ ಇರೋದು ಏನಂದ್ರೆ ಫ್ರೆಂಡ್ಸ್, ಸೊ ನಿಮ್ಗೆ ಅರ್ಥ ಆಗಲ್ಲ, ಮೇ ಬಿ ನನ್ಗೆ ಅರ್ಥ ಆಗ್ತಾ ಇದೆ. ಸೊ ಈ ಅಜ್ಜಿ ಹೇಳ್ತಾ ಇರೋದು ಏನಂದ್ರೆ, ಇಲ್ಲಿ ದೇವರು ಎದ್ಬಿಟ್ಟು ಓಡಾಡ್ದ ಹಾಗೆ, ಹಾಗೆ ಜೀವಂತ ದೇವರು ಎದ್ದು ನಡ್ಕೊಂಡು ನಮ್ಮ ಮುಂದೆ ಬಂದ ಹಾಗೆ ಗೆಜ್ಜೆ ಸಬಳ ಈ ತರ ಏನಾದ್ರು ಬರುತ್ತಾ?
ಹಾ,
ಹ್ಮ್ ಆಯ್ತದ್ರಿ.
ಆ, ಗೆಜ್ಜೆ ಸಬಳ ಕೂಡ ಬರುತ್ತಂತೆ.
ಆಯ್ತದ ಆಯ್ತದ.
ಸೊ ಯಾವಾಗ ಬರುತ್ತೆ? ನೀವು
ಆವಾಜ್
ಟೇಮ್
ಎಷ್ಟು ಸರಿ ಕೇಳಿದ್ರಿ?
ಬರುತ್ತೆ.
ಹೇಳಕ್ಕಾಗಲ್ಲ ನೋಡ್ರಿ, ಟೇಮ್ ಹೇಳಕ್ಕಾಗಲ್ಲ ಆಕಿಂದ ಯಾವಾಗ ಏನೋ.
ಬೆಳಗ್ಗೆ ಬರುತ್ತಾ, ನೈಟು, ಯಾವಾಗ ಬೇಕಾದ್ರೂ ಬರುತ್ತೆ?
ಇಲ್ಲಿ ಮ ಬೆಳ್ಳನ್ ಸೀರೆ ಉಟ್ಕೊಂಡು ಓಡಾಡಿದಪ್ಲೆ ಆಯ್ತದ, ಇಲ್ಲಿ ಎಲ್ಲ ಏರಿಯಾದಾಗ ಓಡಾಡಿದಪ್ಲೆ ಆಯ್ತದ. ಯಾವಾಗ
ಅಲ್ಲ, ನೀವು ನಾನು ಒಂದು ಕ್ವಶನ್. ಸೊ ಇವಾಗ ನೀವು ಕೇಳ್ತಾ ಇರೋದು ವೈಟ್ ಸ್ಯಾರಿ ಹಾಕೊಂಡು ದೇವರೇ ಓಡಾಡ್ತಾರೆ, ದೆವ್ವ ಕೂಡ ಓಡಾಡ್ಬೋದಲ್ಲ?
ಹ್ಮ್ ಅಲ್ಲ ರೀ, ದೇವಿನೇ ಅಳ ರೀ. ಕೈಯಾಗ ಆಕಿ ಹಡ್ಗಿ ಬುಟ್ಟಿ
ದೇವಿನೇ
ಬೆಳ್ಳನ್ ಸೀರೆ ಉಟ್ಕೊಂಡು ದೇವರ ಬರಲ್ಲ ನೋಡ್ರಿ.
ಇರ್ತದ.
ಹೌದಾ?
ಹಾ,
ಸೊ ನನ್ಗೇನಂದ್ರೆ ಕ್ಲಾರಿಟಿಗೋಸ್ಕರ ಇವಾಗ ಆಡಿಯನ್ಸ್ ಕೇಳ್ತಾರೆ, ಸರ್ ಇವಾಗ ಬಿಳಿ ಸ್ಯಾರಿ ಅಂತ ಹೇಳಿದ್ರು, ಗೆಜ್ಜೆ ಹಾಕೊಂಡು ಓಡಾಡ್ತಾರೆ, ದೆವ್ವ ಕೂಡ ಓಡಾಡ್ತಾರೆ, ದೇವ್ರ ಅಂತ ನೀವು ಹೆಂಗಂತೀರಾ ಅಂತ ಆಡಿಯನ್ಸ್ ಈ ಕ್ವಶನ್ ಇರುತ್ತೆ. ಸೊ ಅದಕ್ಕೆ ನಾನು ಸರಿ ಅಮ್ಮ ಹೇಳಿ ಇವಾಗ ಮತ್ತೆ ಮತ್ತೇನಾಯ್ತು ಮುಂದೆ?
ನಾವು ದೇವ್ ಮಂದೆ ಏನಾಗಿಲ್ಲ, ತಾಯಿ ಸತ್ಯ ಸತ್ಯ ಹಳ ಇಲ್ಲ ಅಂತಾರೆ, ಸತ್ಯ ಬರಾಬರಿ ಪಕ್ಕ ಹಳ ಸತ್ಯ.
ಅದೇ ನಾ ಅದನ್ನೇ ಕೇಳ್ತಾ ಇರೋದು, ಮುಂದೆ ಏನಾಯ್ತು ನೀವು ಹೇಳ್ರಿ ಫಸ್ಟ್.
ಹಾ, ಆಕಿನ ಮ್ಯಾಲ ಭಕ್ತಿ ಇಟ್ಟು ನಾವ್ ಏನ್ ಬಿ ಬೇಡ್ಕೊಲಿ, ಏನ್ ಬಿ ಮಾಡ್ಲಿ, ನಮ್ಗ ಏನು ಇದಾಗಿಲ್ಲ ನೋಡ್ರಿ, ಕ್ಯಾನ್ಸಲ್ ಆಗಿಲ್ಲ.
ಹಾ, ಸೊ ದೇವರು ಓಡಾಡ್ತಾರೆ ಅಂತ ಹೇಳ್ತೀವಿ, ಯಾವ ಸಮಯದಲ್ಲಿ ಓಡಾಡ್ತಾರೆ, ಯಾವ ಟೈಮ್ ಅಂತ?
ಓಡಾಡ್ತಾರ ಓಡಾಡ್ತಾರ.
ಟೈಮ್ ಏನಾದ್ರೂ ಇದೆಯಾ?
ನಾವು
ಬೆಳಗ್ಗೆನಾ, ನೈಟಾ, ಮಧ್ಯಾಹ್ನ,
ಯಾವಾಗ ನೋಡ್ರಿ?
ಇಲ್ಲ ಇಲ್ಲ, ಹೊತ್ಮುಗ ಪರಿ ಹೊತ್ತು ಮುನಿ ಚಾರ್
ಹ್ಮ್.
ಸಾಯಂಕಾಲ?
ಪಾಚಕ ಅಡ್ಗಿ ಬುಟ್ಟಿ ತಗೊಂಡು ಇಲ್ಲಿಂದ ಈ ಕಡೆ
ಹಾ
ನಸ್ಕೆನಾಗ.
ಬಂದರು, ಇಲ್ಲಿಂದ ಈ ಕಡೆ ಬಂದರು.
ಹಾ ಹಾ
ಅದೇ ಮೈ ಮೇಲೆ ಅದು ಭೂತರ ಮೇಲೆ ಇರ್ತಲ್ಲ ಅದು ಅಂಗಿ, ಕೈದಾಗ ಅಡ್ಗಿ, ಕೊಳ್ಳಾಗ ಸರ, ಇವು ಕೌಡಿ ಸರ, ಇಲ್ಲಿ ತನ ಬಂದಳು.
ಹಾ ಹ್ಮ್ ಹ್ಮ್
ಇಲ್ಲಿಂದ ಬಂದು ಇಲ್ಲೇ ಈಟ್ರಾಗೆ ಗೈಪಾದ್ರು.
ಓಕೆ ಫ್ರೆಂಡ್ಸ್, ಕೇಳಿದ್ರಿ ಇವಾಗ ಇವ್ರು ನೋಡಿರುವಂತ ನಿಜ ಘಟನೆ ಏನಂದ್ರೆ, ದೇವರು ಬಂದ್ಬಿಟ್ಟು ಸಾಯಂಕಾಲ ಅಥವಾ ಬೆಳಗ್ಗೆ ನಾಲ್ಕು ಗಂಟೆ ಸುಮಾರು ಹೊತ್ತಲ್ಲಿ ಹೊರಗಡೆ ಬಂದ್ಬಿಟ್ಟು ದೇವರು ಬಂದು ಅಲ್ಲಿ ಗಿಡದಲ್ಲಿರುವಂತ ಒಂದು ಹೂವನ್ನ ಕಿತ್ಕೊಂಡು ಬಂದ್ಬಿಟ್ಟು ಒಳಗಡೆ ಬಂದು ನೋಡೋಷ್ಟರಲ್ಲಿ ಪ್ರತ್ಯಕ್ಷ ಆಗ್ತಾ ಇದಾರೆ ಅಂತ ಈ ಅಮ್ಮ ಹೇಳ್ತಾ ಇರೋದು. ಸೊ ನಿಮ್ಗೆ ಇವಾಗ ಕ್ಲಾರಿಫೈ ನಾನು ಕೊಡ್ತೇನೆ. ಸೊ ಇದನ್ನು ಬಿಟ್ಟು ಮತ್ತೇನಾದ್ರೂ ಇದೆಯಾ ಹೊಸದಾಗಿ?
ಮತ್ತೇನಿಲ್ಲ, ಇದಿಷ್ಟೇ ನೋಡಿ.
ಸೊ ಫ್ರೆಂಡ್ಸ್, ಇವ್ರು ಕಂಡಿರುವಂತ ಒಂದು ನಿಜ ನೈಜ ಕಥೆಯನ್ನ ಅಥವಾ ನೈಜತೆಯನ್ನ ಇವ್ರು ನಿಜವಾಗ್ಲೂ ಬಂದ್ಬಿಟ್ಟು ನಮ್ಗೆ ಹೇಳಿದ್ದಾರೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ ಇದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ ನಮ್ಗೆ ಗೊತ್ತಾಗುತ್ತೆ. ನಾವು ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಅದಾದ್ಮೇಲೆ ಸ್ವಾಮೀಜಿ ಸೊ ಅವ್ರು ಬಂದ ತಕ್ಷಣ ಕಂಟಿನ್ಯೂ ಮಾಡ್ಕೊಂಡು ಇಲ್ಲಿ ನಡೀತಿರೋ ಘಟನೆಗಳ ಬಗ್ಗೆ, ಹಾಗೆ ದೇವರು ಯಾವ ರೀತಿ ಬಂದ್ರು, ಇಲ್ಲಿ ಏನಿದೆ, ಇದು ಸತ್ಯನಾ ಸುಳ್ಳ ಅಂತ ಅವ್ರು ನಾನು ಕ್ವಶನ್ ಮಾಡಿಬಿಟ್ಟು ನೀಟಾಗಿ ತಿಳಿಸ್ಕೊಡ್ತೀನಿ. ಇಲ್ಲಿಗೆ ಮುಕ್ತಾಯ. ವಿಡಿಯೋದಲ್ಲಿ ನಾನು ಹೇಳಿದೆ. ಸೊ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಬಂದ್ಬಿಟ್ಟು ಇಲ್ಲಿನ ಪೂಜಾರಿಗಳನ್ನ ನಾವು ಭೇಟಿ ಆಗ್ಬಿಟ್ಟು ಇಲ್ಲಿ ನಡೆದಿರುವಂಥ ಒಂದು ವಿಚಾರದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಿದೆ. ಸೊ ಇವಾಗ ನಾನು ಈ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇವಾಗ ಹೋಗ್ಬಿಟ್ಟು ನಾವು ಪೂಜಾರಿನ ಮೀಟ್ ಮಾಡೋಣ. ಸೊ ಇಲ್ಲಿ ನಡೆದಿರುವಂಥ ನಿಜ ಘಟನೆ ನಾವು ತಿಳ್ಕೊಳ್ಳೋಣ ಬನ್ನಿ.
ನಮಸ್ಕಾರ ಗುರು.
ನಮಸ್ಕಾರ. ಹೇಳಿ.
ಹಾ ಫ್ರೆಂಡ್ಸ್, ಇವಾಗ ನಾವು ಈ ದೇವಸ್ಥಾನಕ್ಕೆ ಬಂದಾಯ್ತು. ಇವಾಗ ಅರ್ಚಕರು ಬಂದ್ಬಿಟ್ಟು ಇವರೇ ಇರ್ಬೋದು ಮೇ ಬಿ. ಸರ್ ನಮಸ್ಕಾರ, ಏನ್ ನಿಮ್ಮ ಹೆಸರು?
ನಮಸ್ಕಾರ. ನನ್ನ ಹೆಸರು ಸಾಯಿ ಕುಮಾರ್.
ನೋಡಿ ಸಾಯಿ ಕುಮಾರ್, ಏನ್ ಈ ಅರ್ಚಕರು ನೀವೇನಾ?
ನಾವೇ ದೇವ್ರಿ ಪೂಜಾರಿ ಗುಡಿದು.
ಓಕೆ ಫ್ರೆಂಡ್ಸ್, ಕೇಳಿಸ್ಕೊಂಡ್ರಿ, ಇವರೇ ಈ ಗುಡಿಯ ಪೂಜಾರಿ ಅಂತ.
ಹ್ಮ್
ಸೊ ಇಲ್ಲಿ ನಾವು ಕೇಳ್ಕೊಂಡ್ ಪಟ್ಟೆ ಗುರುಗಳೇ, ಮೊನ್ನೆ ಬರ್ಬೇಕಾದ್ರೆ, ಸೊ ನೀವು ಅದು ಇರ್ಲಿಲ್ಲ ಮೇ ಬಿ. ಇಲ್ಲಿ ನಾನು ಸುಮಾರು ಜನಗಳು ಕೇಳ್ಬೇಕು ಇಲ್ಲಿ ನಡೀತಿರುವಂತ ನಿಜ ಘಟನೆಗಳ ಬಗ್ಗೆ, ಹಾಗೆ ದೇವರುಗಳ ಬಗ್ಗೆ. ಸೊ ಕೆಲವೊಂದು ಸತ್ಯಗಳು, ಕೆಲವೊಂದು ಸುಳ್ಳುಗಳು, ಇಲ್ಲಿ ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತ ಸೊ ನಮ್ಮ ಆಡಿಯನ್ಸ್ ಅನ್ನು ಕೇಳ್ತಾ ಇದ್ದಾರೆ. ಯಾವ ತರ ಅಂದ್ರೆ ಇಲ್ಲಿ ಸತ್ಯನ ಸುಳ್ಳು ಅಂತ ನಮ್ಗೆ ಇನ್ನೂ ಕನ್ಫ್ಯೂಸ್ ಅಲ್ಲಿ ಇದ್ದೀನಿ. ಸೊ ಅದನ್ನ ನಮ್ಗೆ ಕ್ಲಾರಿಟಿ ಕೊಡಿ. ಸೊ ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ ನಮ್ಗೆ ಇಲ್ಲಿ ಗೊತ್ತಿಲ್ಲ. ಸೊ ನಿಮ್ ಪ್ರಕಾರ ಇಲ್ಲಿ ದೇವರು ಬಂದಿರುವಂತದ್ದಾಗಿರ್ಬೋದು, ಉದ್ಭವ ಆಗಿರುವಂತಹದ್ದಾಗಿರ್ಬೋದು, ಹಾಗೆ ಈ ದೇವರು ಯಾವ ರೀತಿಯಲ್ಲಿ ಉದ್ಭವ ಆಗಿದೆ, ಯಾವ ರೀತಿ ಇಲ್ಲಿವರೆಗೂ ಮುಟ್ಟಿದೆ ಈ ಒಂದು ದೇವಸ್ಥಾನ, ಸೊ ಇದ್ರ ಬಗ್ಗೆ ಏನೋ ಮಾಹಿತಿ ಕೊಡ್ಬೋದಾ ನೀವು?
ಹೇಳ್ತೀರಿ.
ಹಾ ಸರಿ ಹೇಳಿ. ಹಾಯ್ ಫ್ರೆಂಡ್ಸ್, ನೋಡಿ ಇದ್ರ ಬಗ್ಗೆ ಪೂರ್ತಿಯಾಗಿ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ ನಮ್ಮ ಸಾಯಿಕುಮಾರ್ ಅವರು.
ನಾ ಸಣ್ಣಾಗಿರ್ಲಾಕ ಐದು ವರ್ಷಿನ ಐದು ವರ್ಷಿನಾಗ ಇರ್ಲಾಕ ನಂಬಲ್ಲಿ ಅಂಗಳಾಗ ಸಿಕ್ಕಾರ.
ಸಾಯಿಕುಮಾರ್ ಅವರು. ಓಕೆ ಹಾ ಓಕೆ
ಹಿಂಗೆ ನಾ ಆಟ ಆಡ್ತಿದ್ದೆ, ಹಿಂಗೆ ಹುತ್ತಿತ್ತು.
ಓಕೆ
ಹುತ್ತಿನಾಗ ಒಂದು ಹಾವು ಬಿ ಬರ್ತಿತ್ತು.
ಹಾ
ಹಿಂಗೆ ಹಾವು ಬರ್ಬೇಕು, ಒಳಕ್ ಹೋಗ್ಬೇಕು, ಹೊರಗ್ ಬರ್ಬೇಕು.
ಹಾ
ಹಿಂಗ್ ಅಳಕಿಸಿನ ಪ್ಲೇ ಹಿಂಗ ದೇವ್ರು ನಾ ಇಲ್ಲೇ ಇದ್ದೆ, ನನ್ನ ತೆಗಿ ಪೂಜೆ ಮಾಡಂದಪ್ಲೆ ಹಿಂಗ್ ನನ್ನ ಮನ್ಸಿಗೆ ಐತಿತ್ತು.
ಹ್ಮ್ ಓಕೆ
ಹಂಗಾಗಿ ನಾ ಏನದು ಕೆದರಿ ಕೆದರಿ ನಮ್ಮ ಅಮ್ಮೇರೆಲ್ಲ ಒಲಿ ಚಾರ್ಸ್ಲಾಕ್ ಮಾಡ್ತಾ ಅಂದ್ರೆ ನಾ ಅದೇ ಹುತ್ತಿನಾಗಿಂದ ಕೆದರ್ತಿದೆ.
ಓಕೆ
ಕೆದರ್ಕೋತ ಹೋದ್ರ ದೇವಿ ಇಷ್ಟಿಷ್ಟೇ ಹಿಂಗ ಉದ್ಭವ ಆಗ್ಯಾರ.
ಅಂದ್ರೆ ನಿಮ್ಗೆ ಮುಂಚೆ ಅಂದ್ರೆ ನಿಮ್ಗೆ ಯಾರು ಹೇಳಿಲ್ಲ, ನೀವು ಆಟ ಆಡ್ಬೇಕಾದ್ರೆ ಸುಮ್ಮನೆ ನೀವು ಆಟ ಆಡ್ಕೊಂಡಿದ್ರೆ ಅಷ್ಟೇ.
ಹಾ, ಆಟ ಆಡ್ಕೋತಾನೆ ಇದ್ದೆ.
ಓಕೆ ಹ್ಮ್ ಐದು ವರ್ಷ.
ಐದು ವರ್ಷನಾಗಿರ್ಲಕ್ಕ. ಹಾ,
ಓಕೆ, ಐದು ವರ್ಷ. ನೀವು ಚಿಕ್ಕವ್ರು ಐದು ವರ್ಷ ಇಲ್ಲ. ಇವಾಗ ನಿಮ್ಗೆ ಏಜ್ ಎಷ್ಟು?
ಐದು ವರ್ಷನ. ನಮ್ದೀಗ ಇಪ್ಪತ್ತೊಂದು ಅದ.
ಸೊ ಇಪ್ಪತ್ತೊಂದು. ಐದು ವರ್ಷ ಅಂತಂದ್ರೆ ಫಿಫ್ಟೀನ್ ಇಯರ್ಸ್ ಆಯ್ತು ಫ್ರೆಂಡ್ಸ್. ಇವರು ಆವಾಗಿಂದ ಆಟ ಆಡ್ಕೊಂಡು ಬೆಳೆಸ್ಕೊಂಡು ಬಂದಿರುವಂತದ್ದು. ಸೊ ಅದಾದ್ಮೇಲೆ ಏನಾಯ್ತು ಮುಂದೆ?
ಹಂಗೆ ಕನ್ಸಿನಾಗ ಬಂದ್ರು ಒಮ್ಮೆ, ನಾ ಹಿಂಗ ಅಂಬಾಬ ಇದ್ದೆ, ನನಗೆ ಪೂಜೆ ಮಾಡ್ರಿ ಅಂತ ಹಿಂಗ ಕನ್ಸಿನಾಗ ಬಂದು ಹೇಳ್ದರು.
ಹಾ ಹಾ
ಹೇಳೋದು ತೆಗೆದು ಹಂಗೆ ನಾ ಸಣ್ಣಗಿರ್ಲಕ್ಕ ಆಡ್ಕೋತ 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 ಹಂಗೆ ಒಂದ್ ಎಂಟು ಅಂತ ಒಂಬತ್ತು ವರ್ಷ ನಾ ಆಡಿದೆ.
ಹಾ
ಹಿಂಗೆಲ್ಲ ಮಂದಿ ಅಂತೀವಿ, ಹಂಗೆ ಯಾಕೆ ಆಡ್ಬಾರ್ದು, ತೆಗೆದು ಬಿಟ್ಟಾಕ್ರಿ ಅಂತಿರು.
ಹಾ
ಖರೆ ಬಿ ನಾವು ಕೇಳಿಲ್ಲ, ಆ ತಾಯಿ ಬಿ ನಮ್ಗೆ ಬಿಟ್ಟಿಲ್ಲ.
ಹಾ
ಹಂಗೆ ಪೂಜೆ ಮಾಡ್ಕೋತ ಮಾಡ್ಕೋತ ಆ ದೇವಿ ಮೂರ್ತಿ ಇಷ್ಟಿಷ್ಟೇ ಇತ್ತು. ಆಗ ನಾ ಒಂದೇ ಕೈದಾಗ ಎತ್ತಿದೆ.
ಹಾ
ಹಂಗೆ ಬೆಳ್ಕೋತ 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 ಈಗ ಇಷ್ಟಿಷ್ಟ ಆಗ್ಯಾರ ನೋಡ್ರಿ. ಈಗ ಅಲ್ಲಿ ಹರ ನೋಡ್ರಿ ಗುಡಿಯಾಗ ಸದ್ಯ.
ಓಕೆ, ಅಂದ್ರೆ ನೀವು ಆ ಚಿಕ್ಕವರಿದ್ದಾಗ ಐದು ವರ್ಷದಲ್ಲಿ ಆಟ ಆಡ್ತಾ ಇರೋಂತ ಆ ಮೂರ್ತಿನೇ ಈ ದೇವ್ರು ಅಂತ ಹೇಳ್ತಾ ಇದ್ದಾರೆ.
ಹಾ ಹಾ
ಸೊ ವೈನ ಚೇಂಜಸ್ ಆಗಿಲ್ಲ ಇಲ್ಲಿ.
ಏನಿಲ್ಲ, ದೇವ್ರ ಮೂರ್ತಿ ಸಣ್ಣದಿತ್ತ ಆ ಗುತ್ತಿನಾಗ.
ಹಾ
ಈಗ ವರ್ಷಿಗೆ ಇಟು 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 ಅಂದ್ರೆ ಚಂದ ಈಗ ಇಷ್ಟಿಷ್ಟು ಬೆಳ್ದಾರಿ.
ಅಂದ್ರೆ ಓಕೆ ಫ್ರೆಂಡ್ಸ್.
ಆಗ ಇಷ್ಟಿಷ್ಟೇ ಇದ್ರು ಒಂದ್ ಕೈ ಒಟ್ಟು, ಈಗ ಇಷ್ಟು ಬೆಳೆದಾರ.
ಹಾ ಹ್ಮ್
ಹಂಗೆ ಈಗ ದೇವ್ರು ಭಕ್ತಿಲಿಂದ ಎಲ್ಲರೂ ಹಾಲಳ್ಳಿ ಊರಾಗ ಮಂದಿ ಎಲ್ಲ ತಾನೇಕಿ ನಡ್ಕೋತ ಪೂಜೆ ಮಾಡ್ಕೋತ ಬೇಡಿಂದ ವಾರ ಬಿ ಕೊಡ್ತಾಳಕಿ.
ಹ್ಮ್
ಯಾರೇ ಬಿ ಕಷ್ಟ ಅದ ಅಂದ್ರೆ ಇಲ್ಲಿ ಊರಾಗಿನವ್ರು ಪೈಲೆ ಬಂದ್ ಆಕಿಗ್ ತಾಯಿ ಕೇಳ್ಕೊತಾರೆ.
ಓಕೆ
ಏನ್ ಬಿ ಕೇಳ್ಕೊಂಡ್ ಹೋಗಿಂದ ಅವ್ರಿಗೆ ಎಲ್ಲ ಈಡೇರ್ಸ್ಲತ್ತಾಳ.
ಓಕೆ
ನನ್ನ ಮಟ್ಟಿಗರ ತೋಲ್ ಪವಾಡದ ಇಲ್ಲಿ ತಾಯಿ ತೋಲ್ ಸಾಕ್ಷಾತಿಗೆ ಹೆಂಗ್ ತುಳಜಾಪುರದಾಗ ಹೆಂಗ್ ಹಳ ಅಲ್ಲ ಅಲ್ಲಿ ತಾಯಿ, ಆ ಪ್ರಕಾರ ಹಂಗ ಹಂಗೆ ಆಗ್ಯಾಳ ತಾಯಿ. ಏನ್ ಮಾ ಹಂಗೆ ಕೈ ಕಾಲು ತಲಿ ಮೂಗ್ ಕಣ್ಣೆಲ್ಲ ಆಗ್ಯಾವ ಒಳಗ್ ಮೂರ್ತಿ.
ತಾನಾಗಿ ಉದ್ಭವ ಆಗಿರುವಂತದ್ದು, ಯಾವುದೇ ಕೆತ್ತನೆಯನ್ನು ಮಾಡಿಲ್ಲ ಅಂತ ಇವ್ರು ಹೇಳ್ಕೊಡ್ತಾ ಇದ್ದಾರೆ.
ತಾನಾಗೆ.
ಓಕೆ ಫ್ರೆಂಡ್ಸ್, ಇವಾಗ ನೀವು ಇಷ್ಟ ಆಯ್ತು. ಅದಾದ್ಮೇಲೆ ನಿಮ್ಮ ಮನೆ ನಾನ್ ಕೇಳ್ತಕ್ಕಂಥ ಏನಂದ್ರೆ, ನೀವು ಚಿಕ್ಕವರಿದ್ದಾಗ ಆಟ ಆಡ್ಬೇಕಾದ್ರೆ ನಿಮ್ಮ ಮನೆಯಲ್ಲಿ ಈ ತರ ದೇವಿನ ಆಟ ಆಡ್ತಾರೆ, ನಿಮ್ಮ ಅಪ್ಪ ಆಗ್ಲಿ ನಿಮ್ಮ ಅಮ್ಮ ಆಗ್ಲಿ ಯಾರು ನಿಮ್ಗೆ ಏನು ಕೇಳಿಲ್ಲ?
ನಮಗ್ ಎರಡ್ ಮೂರ್ ಪೈಕಿ ಹಿಂಗ ಆಡ್ಬೇಡ ಅಂತ ಎದ್ ಬಿಟ್ಟಕ್ಯಾರ ಖರೆ, ನಾ ಅವ್ರು ಎದ್ ಬಿಟ್ರ ಬಿ ನಾ ಕೇಳ್ತಿಲ್ಲ, ಮತ್ತಂದ್ ಕೂಡ್ಸಿ ಪೂಜೆ ಮಾಡ್ತಿದ್ದೆ.
ಓಕೆ, ಅಂದ್ರೆ ನಿಮ್ಮ ಹಠ ಅಂತ ನೀವು ಬಿಟ್ಟಿರಲಿಲ್ಲ.
ಹಾ.
ಸೊ ಇವರ ದೇವರ ಪೂಜೆಯನ್ನು ಮಾಡ್ಕೊಂಡು ಹಾಗೆ ಅದೇ ರೀತಿಯನ್ನು ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಇವಾಗ ಬಂದು ಈ ಮಟ್ಟಕ್ಕೆ ಮುಟ್ಟಿದೆ ಅಂತ ಇವ್ರು ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನಡೀತಕ್ಕಂಥ ಪವಾಡಗಳ ಬಗ್ಗೆ ಏನಾದ್ರು ಏನಂತೀರಾ ನೀವು? ನಾವು ಮೊನ್ನೆ ನಾವು ಬಂದಾಗ ಏನಂದ್ರೆ, ಮೊನ್ನೆ ನೀವು ಇರ್ಲಿಲ್ಲ ಮೇ ಬಿ.
ಪವಾಡ್
ಸೊ ಬಂದ್ಬಿಟ್ಟು ನಾವು ಇಲ್ಲಿ ಇಂಟರ್ವ್ಯೂ ಅಂತ ಬಂದಾಗ ಸೊ ಕೇಳಿದ್ರಿ, ಇಲ್ಲಿ ಒಂದು ಸುಮಾರು ಒಂದು ಇಬ್ಬರು ತಾಯಂದ್ರಿದ್ರು.
ಹ್ಮ್
ಸೊ ಅವ್ರನ್ನ ಕೇಳಿದಾಗ ಅವರೊಂದು ಕೆಲವೊಂದು ವಿಷಯಗಳು ಹೇಳಿದ್ರು. ಸೊ ಇಲ್ಲಿ ಬಂಜೆತನ ಉಗುಳಾಡಿಸ್ತಾರೆ, ಮದ್ವೆ ಆಗದಿರೋ ಮದ್ವೆಗಳಾಗ್ತವೆ, ಅಲ್ಲಿ ಏನು ಕೇಳಿದನ್ನ ಕೊಡ್ತಕ್ಕಂಥ ದೇವಿ ಅಂತ ಹೇಳಿದ್ರು.
ಎಲ್ಲ
ಅದಾದ್ಮೇಲೆ ಇಲ್ಲಿ ನಿಜವಾಗಿ ನಡೆದಿರುವಂತ ಘಟನೆಗಳ ಬಗ್ಗೆ ಇಲ್ಲಿ ಯಾರೋ ಅಮ್ಮ ಹೇಳಿದ್ರು. ಸೊ ಅವ್ರ ಮಗಳ ಬಗ್ಗೆ ಏನೋ ಹುಷಾರಿರ್ಲಿಲ್ಲ, ಸೊ ಮಗು ಹುಷಾರಿರ್ಲಿಲ್ಲ, ಸೊ ಅದ್ರ ಬಗ್ಗೆ ಕೂಡ ಒಂದಿಷ್ಟು ಹೇಳಿದ್ರು. ಅದಾದ್ಮೇಲೆ ಇನ್ನೊಬ್ರು ತಾಯಿ ಬಂದ್ಬಿಟ್ಟು ಇಲ್ಲಿ ದೇವಿ ಬಂದು ಓಡಾಡ್ತಾರಂತೆ. ಸೊ ಇದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತಕ್ಕಂಥ ನಮ್ಗೆ ಇನ್ನೂ ಕ್ಲಾರಿಫೈ ಸಿಗುತ್ತೆ. ಸೊ ಅದ್ರಗೋಸ್ಕರ ನಾವಿನ್ನು ಕಂಟಿನ್ಯೂಸ್ ಆಗಿ ಮಾಡೋಣ ಅಂತ ವಿಡಿಯೋ ಬಂದಿದ್ದು.
ಇಲ್ಲಿ ತಾಯಿ ನೋಡ್ರಿ ಗರ್ಭಗುಡ ನನಗೆ ಮೊಕ್ಕ ಬಿಡಲ್ಲ. ಈಗ ರಾತ್ರಿ ಈಗ ಅಚಾನಕ್ ಒಳಗ್ ಗುಡಿಯಾಗ ಮಕ್ಕೊಂಡೇವಲ್ಲ, ತಾಯಿ ಓಡಾಡಿನಪ್ಲೆ ಬಂದಪ್ಲೆ ಹಿಂಗ್ ಜನ್ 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 ಗುಡಿ ಸುತ್ತ ಇಲ್ಲಿ ಯಾರಿಗೂ ಮೊಕ್ಕ ಬಿಡಲ್ಲ.
ಹಾ ಹಾ
ಹೊರ ಮೊಕ್ಕೋಬಹುದು ಖರೆ, ಗರ್ಭ ಗುಡಿಯಾಗ ಯಾರಿಗೂ ಮೊಕ್ಕ ಬಿಡಲ್ಲ. ತಾಯಿ ಓಡಾಡ್ತಾಳ ಈ ಕಡೆ ಗಿಡ ಮೇಲೆ ಅದು ಬಂದಪ್ಲೆ ಐತದ. ಇಲ್ಲಿ ಎಲ್ಲೋರ್ ಗಲ್ಯಾಗ ಆಲ್ಮೋಸ್ಟ್ ಎಲ್ಲೋರ್ ನೋಡ್ಯಾರ ತಾಯಿ ಓಡಾಡೋದ್ ಹಿಂಗ. ಸುಮ್ಮನೆ ಹಿಂಗ ಅಳಗ್ ಬಿದ್ದಪ್ಲೆ ನಾ ಇದ್ದೆ ಅಂತ ಹೇಳಪ್ಲೆ ಹಿಂಗ.
ಸರಿ, ಇವಾಗ ನೀವು ನನ್ಗೆ ಹೇಳಿದ್ರಿ, ಸೊ ದೇವಿ ನೀವು ಚಿಕ್ಕವಳಿರ್ಬೇಕಾದ್ರೆ ಸೊ ಮೊದ್ಲಿಂದ ನೀವು ಇಲ್ಲಿಯೇ ಪೂಜೆ ಮಾಡ್ತೀರಾ ಅಥವಾ ಬೇರೆ ಎಲ್ಲಾದ್ರೂ ಪೂಜೆ ಮಾಡ್ತೀರಾ?
ಅಲ್ಲಿ ನಮ್ಮ ಅಂಗಳಾಗ ಇದ್ರು ಪೈಲೆ ಹುತ್ತಿನ ಆ ಅದ ರೀ ಅಲ್ಲಿ ಅದ.
ಅಂದ್ರೆ ಮುಂಚೆ ಅಲ್ಲಿ. ಸೊ ಆ ಜಾಗ ಇನ್ನೂ ಇದೆಯಾ? ನಾವು ಹಂಗಾದ್ರೆ ಇವಾಗ ಪ್ರತ್ಯಕ್ಷವಾಗಿ ನೀವು ತೋರಿಸ್ಕೊಡ್ತೀರಾ ನಮ್ಗೆ?
ಹಾ ಹಾ ತೋರಿಸ್ತೇನೆ ನೋಡ್ರಿ.
ಸೊ ಫ್ರೆಂಡ್ಸ್, ಇವಾಗ ಇವ್ರು ಹೇಳಿರೋ ಪ್ರಕಾರ ಇಲ್ಲಿ ದೇವಿ ಏನು ಇದ್ದಾರಲ್ವಾ, ಸೊ ಈ ದೇವಿಯನ್ನ ಅಲ್ಲಿ ಮುಂಚೆ ಇದಕ್ಕಿಂತ ಮುಂಚೆ ಬೇರೆ ಎಲ್ಲೋ ಕಡೆ ಬಂದಿದ್ರಂತೆ. ಸೊ ಅಲ್ಲಿ ಪೂಜೆ ಆಗ್ಬಿಟ್ಟು ಹಿಂದ್ಗಡೆಯಿಂದ ಇಲ್ಲಿ ತಂದು ಕೂರಿಸಿದ್ದಾರೆ. ಸೊ ನಾವು ಆ ಜಾಗವನ್ನ ನೋಡ್ಕೊಂಡು ಬರೋಣವಾ? ಸೊ ಬನ್ನಿ.
ಅಲ್ಲ
ಶಕ್ತಿ ಪೀಠ ತುಳಜಾಪುರ್ ನೋಡಲು, ತುಳಜಾ ಭವಾನಿಯ ಚರಿತ್ರೆ ಹಾಡಲು,
ತುಳಜಾ ಭವಾನಿಯ ಚರಿತ್ರೆ ಹಾಡಲು, ತುಳಜಾ ಭವಾನಿಯ ಚರಿತ್ರೆ ಹಾಡಲು.
ವಂದನಂ ವಂದನಮ್ಮೋ ತುಳಜಮ್ಮ, ತುಳಜಾಪುರ ಭವಾನಿ ತುಳಜಮ್ಮ.
ವಂದನ ವಂದನಮೋ.
ಮೂರ್ತಿ ಜಾಗ ಅದ ನೋಡ್ರಿ.
ಓಕೆ,
ಇದು ಏನದ ಜಾಗ ಪೈಲೆ ಹಿಂಗ್ ಇದು ಏನದ ನೋಡ್ರಿ ಇದು ಜಾಗ.
ಪೂರ್ತಿ ತಗೋ, ಪೂರ್ತಿ ತಗೋ. ಅಯ್ಯ
ಇದು ಪೈಲೆ ನಮ್ದೇ ಜಾಗ ಐತಿ ಇದು ಇಟ್ಟು ಆ ನಮಗ್ ಜ
ಹ್ಮ್ ಪೂರ ತಗೋ, ಪೂರ್ತಿ ತಗೋ, ಫುಲ್ ಕ್ಯಾಶ್.
ಇದು ಬ ನಮ್ಮ ಮನಿ ಅದ ನೋಡ್ರಿ.
ಹ್ಮ್ ಬಾ.
ಇಲ್ಲಿ ಪೈಲೆ ಇದು ಜಾಗ ಏನ್ ಇತ್ತಲ್ಲ, ನಮ್ಗ್ ಹಿಂಗೆ ಸಾಲ ಆಗಿತ್ತು, ಮಾರ್ಯಾಕಿದೆವು. ಮಾರ್ಯಾಕಿದ್ರ ದೇವಿ ಇಲ್ಲೇ ಇದ್ದಳು.
ಹ್ಮ್
ಥೋಡೆ ಊರಾಗಿನ ಮಂದಿ ಏನಂದ್ರು, ತೆಗ್ದಿ ಬಿಟಾಕ್ರಿ ಅಂದ್ರು ಒಬ್ಬರು.
ಹ್ಮ್
ಒಂದಿಬ್ಬರು ಮೂವರು ದೇವಿಗೆ ಏನ್ ಮಾಡ್ತೀರಿ, ನೀರಾಗ ಒಯ್ದು ಹಾರ್ ಹೊಡಿರಿ ಅಂತಂದ್ರು.
ಹಾ
ಇನ್ ಥೋಡೆ ಮಂದಿ ನಿಮ್ ಜಗ್ಲಿ ಮೇಲೆ ಪೂಜಾ ಮಾಡಂದ್ರು.
ಹಾ
ಹಿಂಗೆ ಊರಾಗ ಒಬ್ಬರು ದೊಡ್ಡ ಮಂದಿಗೆ ನಾ ಹೇಳಿದ್ರೆ ಏನಂದ್ರು ಅಂದ್ರ, ಈ ದೇವ್ರಿಗೆ ಅಲ್ಲಿ ಇಲ್ಲಿ ಕೂಡ್ಸ್ಬೇಡ್ರಿ, ಅಲ್ಲಿ ಬಾಜು ಏನದಲ್ಲ ಅಲ್ಲಿ ಅಲ್ಲಿ ಖುಲ್ಲಾ ಜಾಗ ಅದ, ಅಲ್ಲಿ ಕೂಡ್ಸ್ರಿ, ಎಲ್ಲಾರು ಮಾಡಿ ಗುಡಿ ಕಟ್ಟರಿ.
ಹಾ ಹಾ ಓಕೆ, ದೇವಸ್ಥಾನ. ಹಾ ಹಾ
ತಾಯಿ ಸತ್ಯದಕ್ಕಿದ್ರ ಕಟ್ಕೋತಾಳ, ಇಲ್ಲ ಅಂದ್ರೆ ಹಂಗೆ ಇರ್ತಾಳ ಅಂತ ಹೇಳಿದ್ರ ನಮಗ ಸಾಲಾಗ್ ಜಾಗ ಮಾರಕಿದೇವ್.
ಹಾ
ಇದಿಟ್ಟು ಮಾರ್ಯಾಕ ಅಲ್ಲಿ ಕೂಡ್ಸಿದೆವು.
ಓಕೆ
ಅದು ತಾಯಿ ಹಂಗೆ ಥೋಡೆ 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 ಇಷ್ಟು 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 ಈಗ ಸದ್ಯಕ್ಕೆ ಇಟ್ ಮಟ್ಟಿಗೆ ಬಂದು ನಿಂತು ನೋಡಿ.
ಓಕೆ, ನೀವು ಹೇಳಿದ್ರಿ ಇವಾಗ ದೇವಿನ ಮುಂಚೆ ಇಲ್ಲಿ ಪೂಜೆ ಮಾಡ್ತಾ ಇದ್ರಿ. ಸೊ ಓಕೆ, ಇಲ್ಲೇ ಆಟ ಆಡ್ತಾರೆ, ಇಲ್ಲೇ.
ಇಲ್ಲೇ ಮಾಡ್ತಿದ್ದೇವೆ ನೋಡಿ. ಇಲ್ಲಿ ಮಂಗಳ ಶುಕ್ರವಾರ ಕಂಪಲ್ಸರಿ ಹಾವು ಬರ್ತಿತ್ತು.
ಓಕೆ
ಹಾ, ಇಲ್ಲಿ ಹುತ್ತಿತ್ತಲ್ಲ, ಈಗ ಹುತ್ತೆಲ್ಲ ಹೋಗ್ಬಿಟ್ಟದ, ಏನಿಲ್ಲ, ಖಾಲಿ ಗದ್ಗಿ ಮಾಡಿದೇವು ತಾಯಿ ಪೈಲೆ.
ಓಕೆ,
ಇದು
ಸರಿ, ಒಂದ್ ಕಡೆ ಹೋಗೋಣ. ಇವಾಗ ನೋಡ್ತೀರಂತ ಇವಾಗ ಫ್ರೆಂಡ್ಸ್, ಇವಾಗ ನೀವು ನೋಡಿರುವಂತ ಈ ಈ ಜಾಗ ಬಂದ್ಬಿಟ್ಟು ದೇವರು ಬಂದು ಇಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಉದ್ಭವ ಆಗಿರುವಂತ, ಇವ್ರು ಚಿಕ್ಕವರಿರ್ಬೇಕಾದ್ರೆ ಇಲ್ಲಿ ಆಟ ಆಡ್ಕೊಂಡು ಇಲ್ಲಿ ಬೆಳೆದ್ಕೊಂಡು ಬಂದಿರೋ ದೇವರಂತೆ. ಸೊ ಇಲ್ಲಿಂದ ಅದು ಬಂದ್ಬಿಟ್ಟು ನೆಕ್ಸ್ಟ್ ಬಂದ್ಬಿಟ್ಟು ತಾಯಿನ ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಸೊ ಅಲ್ಲಿ ದೇವಸ್ಥಾನವನ್ನು ಕಟ್ಬಿಟ್ಟು ಇವಾಗ ಅಲ್ಲಿ ಮೀಟಿಂಗ್. ಸೊ ಇಲ್ಲಿ ಏನಾದ್ರು ಪವಾಡ ನಡೆದಿದೆಯಾ ಈ ಜಾಗದಲ್ಲಿ?
ಈ ಜಾಗದಾಗೆ ಹುಟ್ಟು ಬಂದಾರ ಇಲ್ಲಿ ಪವಾಡ ಅಂದ್ರ
ಅಂದ್ರೆ ಪವಾಡ ಏನಾದ್ರೂ ನೈಜ ಘಟನೆಗಳಾಗಿರ್ಬೋದು, ಯಾರಿಗಾದ್ರೂ ಏನಾದ್ರೂ ಕಂಡಿರೋದಂತ ಏನಾದ್ರೂ ಇದೆಯಾ?
ಇಲ್ಲಿ ಇಲ್ಲಿ ನಾನೇ ಪೂಜೆ ಮಾಡ್ತಿದ್ದೆ.
ಹಾ,
ಆಗ ಸಣ್ಣಾಗಿರ್ಲಾಕ ಇದ್ದೆಲ್ಲ, ಆಗ ಯಾರಿಗ್ ತೋಲ್ ಖುನ ಇದ್ದಿಲ್ಲ.
ಓಕೆ. ಅಂದ್ರೆ ನಾನ್ ಅಂದ್ರೆ ನಿಮ್ಗೆ ಏನಾದ್ರು ಪವಾಡ ಆಗಿದೆಯಾ ಎಕ್ಸಾಕ್ಟ್ ಆಗಿ ಏನಾದ್ರೂ ಈ ಜಾಗದಲ್ಲಿ?
ನಮಗ್ ಪೂರಾ ಹಿಂಗ ಮುದುಕಿ ವೇಷ ಹಾಕೊಂಡ್ ಎದ್ರ ಬಂದಪ್ಲೆ ಐತಿತ್ ಪೂರಾ.
ಓಕೆ ಫ್ರೆಂಡ್ಸ್, ಕೇಳ್ತಾ ಇದ್ದೀರಾ?
ತಾಯಿ ಹಿಂಗ ಪೂರಾ ಹಣ್ಣ್ ಹಣ್ಣ್ ಮುದುಕಿ ಆಗಿ ಮಗ ನಾ ಇಲ್ಲಿದ್ದೆ ಪೂಜೆ ಮಾಡಿ ಅಂತ ಹಿಂಗ್ ಕೈ ಹಿಡಿದು ಎಳ್ದಪ್ಲೆ ಐತಿತ್ ಮಸ್ಕಿನಾಗ ಹಂಗ.
ಹ್ಮ್ ಓಕೆ ಫ್ರೆಂಡ್ಸ್, ಅದಾದ್ಮೇಲೆ ನಿಮ್ಮನ್ ಬಿಟ್ಟು ಇಲ್ಲಿ ಏನಾದ್ರು ನಿಮ್ಮನ್ ಬಿಟ್ಟು ಬೇರೆ ಯಾರಿಗೂ ಕಂಡ್ ಕಂಡಿರೋದಾಗ್ಲಿ ದೇವರು?
ಇಲ್ಲಿ ನಮ್ಮ ಅಮ್ಮ್ಯಾರ ಅದು ನನಗ್ ಬೈದ್ರ ಮಾಡ್ರ ಗುಡಿಗಿಂದ ಹಾವು ಬರ್ತಿತ್ತು, ಸೀದಾ ದರ್ಶನ ಕೊಡ್ತಿತ್ತು. ಯಾರ್ ಬಿ ಬೈಲಿ, ನಮ್ ಪಪ್ಪರ್ ಬಿ ಬೈದ್ರ ಅವ್ರಿಗೆ ಒಂದ್ ಪೆಕಿ ಪೂರಾ ದೇವ್ರದ ತೆಳಗಿನ ಕಂಟಿರೋ ಹತ್ ಮೈ ಎಲ್ಲ ಕಚಕಿ.
ಓಕೆ
ಹಂಗ ಪೂಜೆ ಮಾಡ್ಬೇಡ ಹಂಗ ಹಿಂಗ ಅಂತ ಬೈದು ಹೊಡೆದ್ರ ಮಾಡ್ರ ದೇವ್ರದ್ ಬಲಿಂದ ಬಂದ್ ಪೂರಾ ಮೈ ಎಲ್ಲ ಕಚಕಿ.
ಓಕೆ ಓಕೆ ಫ್ರೆಂಡ್ಸ್, ಇವಾಗ ನೀವು ಕೇಳಿಸ್ಕೊಂಡ್ರೆ ಇವಾಗ ನೈಜವಾದ ಘಟನೆನ ಸುಳ್ಳ ಅಂತ ನಾವು ಕ್ರಿಯೇಷನ್ ಮಾಡೋಣ ಅಂತ ಬಂದ್ರೆ, ಸೊ ಇಲ್ಲಿ ನಡೀತಿರ್ತಾರೆ ಎಲ್ಲಾನು ನಿಜವಾಗಿ ಅನಿಸ್ತಾ ನನಗೆ ಅನಿಸ್ತಾ ಇದೆ. ಸೊ ಇಲ್ಲಿ ನಾ ಜನಕ್ಕೆ ಕೇಳೋಣ, ಇವ್ರನ್ನೂ ಕೇಳಾಗಿದ್ದು ಮೊನ್ನೆ ಕೂಡ ನಾನು ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಜನಕ್ಕೆ ಕೇಳಿದೆ. ಸೊ ಅವ್ರು ಹಿಡಿದು ಸತ್ತ ಇವ್ರು ಕೂಡ ಹೇಳ್ತಾರೆ. ಅದಾದ್ಮೇಲೆ ಈ ಊರಲ್ಲಿ ಬಿಟ್ಟು ಬೇರೆ ಊರವ್ರಿಗೆ ಏನಾದ್ರೂ ನೈಜ ಘಟನೆ ಏನಾದ್ರೂ ನಡೆದಿದೆ ಇಲ್ಲಿ?
ಬೇರೆ ಊರವ್ರಿಗೆ ಪವಾಡ ತೋಲಾಗ್ಯದ್ರಿ.
ಹೌದಾ? ಯಾವ ಹ್ಮ್
ಯಾಕಂದ್ರ ತಾಯಿ ಕನ್ಸಿನಾಗ ಹೋಗಿ ಅವ್ರಿಗೆ ಏನ್ ಬಿ ಬೇಡ್ಕೊಂಡ್ರು ಬಿ ಅವ್ರ ಹರಕಿ ತೀರ್ದ್ರ ಬಿ ಅವ್ರು ಬರ್ಲ್ ಹೋದ್ರಲ್ಲ, ಅವ್ರ ಕನ್ಸಿನಾಗ ಹೋಗಿ ಬಾ ಮಗ ನಾನು ಹರಕಿ ತೀರ್ಸಲ್ ಹೋಗಿದಂತ ಈಗ ತೋಲ್ ಆಲ್ಮೋಸ್ಟ್ ತೋಲ್ ಮಂದಿ ಕನ್ಸಿನಾಗ ಹೋಗ್ಯಾರ.
ಹ್ಮ್ ಹ್ಮ್
ಅವ್ರ ಬಂದ್ ಮುಟ್ಸ್ಯಾರ ಬಿ ಹರಕಿ, ಹಿಂಗ ನನಗ ಪೂಜಾರಿಗಳೇ ಹಿಂಗ ಆಗ್ಯದ ನಮಗ ತಾಯಿದು ಹರಕಿ ಮಾಡಿದೇವ್ ಖರೆ ತೀರ್ಸ್ಲಕ್ ಆಗಿಲ್ಲ, ಮತ್ ನಮಗ ತಾಯೇ ಬಂದ್ ಎಚ್ಚರ ಕೊಟ್ಟಾಳ ನಾನ್ ಬಂದ ಹರಕಿ ತೀರ್ಸ ಅಂತ ಹೇಳಿ ಹಂಗೆಲ್ಲ ತೋಲ್ ಪವಾಡ್ಗಳಾಗ್ಲತ್ತಾವ ಇಲ್ಲಿ.
ಹ್ಮ್ ಹ್ಮ್ ಓಕೆ ಫ್ರೆಂಡ್ಸ್, ಇವಾಗ ನೀವು ಕೇಳಿಸ್ಕೊಂಡ್ರಿ ಇವಾಗ ಸ್ವಾಮಿಗಳು ಹೇಳಿದ್ರ ಹೇಳಿದಿರೋಂಥ ರೀತಿ ಅರ್ಚಕರು ಏನಂದ್ರೆ ಇಲ್ಲಿ ನಡೆದಿರೋಂಥ ನಿಜ ಘಟನೆಯನ್ನು ಪೂರ್ತಿ ವಿಸ್ತಾರವಾಗಿ ಹೇಳಿದ್ದಾರೆ. ಸೊ ಬನ್ನಿ ಹಾಗಾದ್ರೆ ಮತ್ತೆ ಅಲ್ಲಿ ಹೋಗೋಣ, ಈ ಬಿಸಿಲು ಜಾಸ್ತಿ ಇದೆ. ಸೊ ಅಲ್ಲಿ ಹೋಗ್ಬಿಟ್ಟು ಪೂರ್ತಿ ಮಹಿಮೆ ಮತ್ತೆ ಈ ಪವಾಡಗಳ ಬಗ್ಗೆ ಪೂರ್ತಿ ಡೀಟೇಲ್ ಆಗಿ
ಚಂಡಮುಂಡರು ಬಂದು ಯುದ್ಧವು ಮಾಡಲು ಆಯುಧ ಕಲೆಯನ್ನು ದೇವತರು ನೋಡಲು ಧನ್ಯ ಧನ್ಯ ಆದಿಶಕ್ತಿ ಎನ್ನಲು.
ಧನ್ಯ ಧನ್ಯ ಆದಿಶಕ್ತಿ ಎನ್ನಲು, ಧನ್ಯ ಧನ್ಯ ಆದಿಶಕ್ತಿ ಎನ್ನಲು.
ಸೋಲುವ ಸಮಯ ನೋಡಿ ಆ ದೈತ್ಯರು ತಾಯಿಗೆ ಆದರು ಆ ದೈತ್ಯರು. ಸೋಲುವ ಸಮಯ ನೋಡಿ ಆ ದೈತ್ಯರು ತಾಯಿಗೆ ಶರಣಾದರು ಆ ದೈತ್ಯರು. ಕರವನ್ನು ಜೋಡಿಸಲು ಆ ವೇಳೆಗೆ.
ಅಂದ್ರೆ ಗೊತ್ತಿಲ್ಲ ಅಷ್ಟೊಂದು. ಸೊ ಫ್ರೆಂಡ್ಸ್, ಇವ್ರಿಗೆ ಹೇಳ್ತಾ ಇರೋದು ಏನಂದರೆ, ಬೇರೆ ಯಾರೋ ಒಂದು ಭಕ್ತರು ಬಂದ್ಬಿಟ್ಟು ಸೊ ಇಲ್ಲಿ ಏನೋ ಕೇಳ್ಕೊಂಡಿದ್ರಂತೆ, ಸೊ ಉಳಿಯಲ್ಲ ಅಂತ ಬೇರೆ ಕಡೆ, ಸೊ ಅವ್ರಿಗೂ ಕೂಡ ಪವಾಡ ಆಗಿದೆ ಅಂತ ಹೇಳ್ತಾರೆ. ಸೊ ನೈಜವಾಗಿ ಪವಾಡ ಅಂತಂದರೆ ಇಲ್ಲಿ ನಡ್ಕೊಂಡಲ್ಲಿ. ಸೊ ಅದಾದಮೇಲೆ ಜರ ಹೋಲ್ಡ್ ಮಾಡು ಹೇಳಿ, ಮತ್ತೆ ಇದಾದ್ಮೇಲೆ ಮತ್ತೆ ಯಾವ್ದಾದ್ರು ಪವಾಡಗಳು ಇದಾಗಲಿ
ಮತ್ತೇನಂದ್ರೆ ಇಲ್ಲಿ ತಾಯಿ ಅಲ್ಲಿ ಇಲ್ಲಿ ಒಳ ಭವಾನಿ ಹರ ಅಲ್ಲಿ ಮಾತಂಗಿ ಪರಶುರಾಮ್ ಅಂತ ಗಿಡ ತೆಳಗ ಉದ್ಭವ ಆಗ್ಯಾರ ಅವ್ರು ಬಿ. ಸುಮ್ಮನ ನಾವೇ ಸುಮ್ಮನ ಅಲ್ಲಿಂದೇ ತಕೊಂಡ್ ಅಲ್ಲೇ ಕೂಡ್ಸಿದೇವ್ ದೇವ್ರಿ.
ಉದ್ಭವ ಆಗಿರೋದ ಅಥವಾ ನೀವು ಕೂರಿಸಿರೋದು? ಓಕೆ, ಉದ್ಭವ ಅಂತಂದ್ರೆ ಸೊ
ಉದ್ಭವ ದೇವರು ಅವ್ರು ಒಬ್ಬರೇ ಹರ. ಅಲ್ಲಿ ತೆಳಗ ತಾಯಿದು ಅಕ್ಕ ತಂಗ್ಯಾರ ಅಂತ ಏಳು ಮಂದಿ ಎಂಟು ಮಂದಿ ಇರ್ತಾರ. ಆ ಗಿಡದಾಗೆ ಹರ.
ಹ್ಮ್
ಯಾರ್ ಬಿ ಏನ್ ಬಿ ಭಕ್ತಿಲಿ ಒಂದ್ ಟ್ಯಾಂಕ್ ತಕೊಂಡಿ ಒಂದ್ ಪೋಲ್ಕ ಪೀಸ್ ಅದ್ ತಕೊಂಡ್ ಏನ್ ಬಿ ಮನ್ಸಿಲಿಂದ ಹರಕಿ ತಾಯಿ ಮುಂದ್ ಬೇಡ್ಕೊಂಡ್ ಆ ಗಿಡ ಕಟ್ರ ಅಂದ್ರ ಅವ್ರದ್ ಈಡೇರ್ತದ ಹರಕಿ ಸರ ವರ್ಷಿ.
ಹಾಂ ಹಾಂ ಅಡಿಕೆ.
ಈ ತೋಲ್ ಮಂದಿದ್ ಹರಕಿ ಮುಟ್ಟವ ಬಿಚ್ಚಿ ಬಿಚ್ಚಿ ಅದು ಸಲ್ಸ್ಯಾರ ಹರಕಿ.
ಓಕೆ,
ಇನ್ನೊಂದ್ ಥೋಡೆ ಮಂದಿದ್ ಅವ ತೋರಿಸ್ತೇನೆ.
ಬರ್ರಿ ಹೋಗೋಣ. ಫ್ರೆಂಡ್ಸ್, ಇವ್ರು ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಸೊ ಇಲ್ಲಿ ಪಕ್ಕದಲ್ಲಿ ಯಾವುದೋ ಒಂದು ಮರ ಇದೆ. ಸೊ ಆ ಮರಕ್ಕೆ ಹೋಗ್ಬಿಟ್ಟು ಭಕ್ತಿಯಿಂದ ದೇವಿನ ಮರ ಅಂತ, ಸೊ ಅಲ್ಲಿ ನಾವು ಇಲ್ಲಿ ದೇವಿ
ಬೇನ್ಕಾಯಿ ಮರ ತಾಯಿ ಗಿಡನೇ ಅಂತ ಕರೀತಾರ ಅದಕ್ಕೆ.
ಓಕೆ ದೇವಿಯ ಗಿಡ ಇದೆ. ಸೊ ಅಲ್ಲಿ ಹೋಗ್ಬಿಟ್ಟು ಇವು ದೇವಿ ಹತ್ರ ಇಲ್ಲಿ ಹರಕೆಯನ್ನ ಹೊತ್ಕೊಂಡ್ಬಿಟ್ಟು, ಸೊ ಆ ದೇ ಸಾರಿ ಆ ಮರಕ್ಕೆ ಹೋಗ್ಬಿಟ್ಟು ತೆಂಗಿನಕಾಯಿ ಮತ್ತು ಓಕೆ, ಸೊ ಒಂದು ಬಟ್ಟೆ, ಯಾವ ಬಟ್ಟೆ ಯಾವುದು ಯಾವ ಸೊ ಯಾವುದೊಂದು ಗ್ರೀನ್ ಕಲರ್ ರೆಡ್ ಕಲರ್ ಬಟ್ಟೆನ ಇಟ್ಕೊಂಡು ಅದರಲ್ಲಿ ತೆಂಗಿನಕಾಯಿ ಹಾಕ್ಬಿಟ್ಟು ಸೊ ಇಲ್ಲಿ ಕೇಳ್ಕೊಂಡು ಅಲ್ಲಿ ಕಟ್ಟಿದ್ರೆ ಅವ್ರ ಹರಕೆ ನೆರವೇರುತ್ತೆ ಅನ್ನೋ ಒಂದು ಅಭಿಪ್ರಾಯ, ನಂಬಿಕೆ ಇದೆ.
ಪೋಲ್ಕಾ ಪೀಸ್ ಹಿಂಗ್ ಕಟ್ ಯಾವ್ದು ಬಿ ಆಗ್ತದ, ಹಚ್ಚಂದು ಕೆಂಪಂದು ಯಾವ್ದು ಬಿ ಹರಕೆ ಇದೆ ಇದೆ.
ಸೊ ಅದನ್ನ ನಾವು ನೋಡ್ಕೊಂಡು ಬರೋಣ, ಎಷ್ಟು ಮಟ್ಟಿಗೆ ಸತ್ಯ ಅಂತ ನನ್ಗೆ ಗೊತ್ತಾ, ಹಾಗೆ ಇವ್ರಿಗೆ ಗೊತ್ತು. ಸೊ ಕೇಳ್ಕೊಂಡು ಬರೋಣ ಬನ್ನಿ. ಆ ಜಾಗ ತೋರಿಸ್ಕೊಡ್ತೀರಾ?
ಅಲ್ಲಿ ಈ ಕಡೆ
ಓಕೆ,
ವಿರಾಟ ರೂಪದ ಅಂಬ ಭವಾನಿಯು ರಕ್ತ ಬೀಜೇನ.
ಪರಶುರಾಮ್ ಅಂತ ಇರ್ತಾರೆ ಇಲ್ಲಿ.
ಹಾ, ಈಗ ಹೇಳಿ ಇವಾಗ.
ದೇವಿ ಮಗ ಪರಶುರಾಮ್ ತಾಯಿದು.
ಓಕೆ
ಅಲ್ಲಿ ಹಿಂದಿರೋರು ಮಾತಂಗಿ ದೇವ್ರು.
ಓಕೆ, ಇದೇನಿದು ಬಳೆ ಮತ್ತೆ ತೆಂಗಿನಕಾಯಿ?
ಹಾ,
ಬಳೆ ಏನು ಕಟ್ಟಿರೋದು ಇದು?
ಈ ದೇವಿ ಕಡೆ ಸುಮ್ಮನ್ ಗಿಡ ದೇವ್ರದದ ಅಂತ ಕಟ್ತಾರ್ರಿ ಬಳಿ.
ಬಳೆ ಕಟ್ಟಿದ್ರೆ ಏನೋ ಪವಾಡ ಆಗುತ್ತೆ, ತೆಂಗಿನಕಾಯಿ ಕಟ್ಟಿದ್ರೆ ಏನೋ ಪವಾಡ ಆಗುತ್ತೆ ಅಂತ ಏನಾದ್ರೂ ಇದೆಯಾ?
ತೆಂಗಿನಕಾಯಿ ಕಟ್ರ ಹರಕಿ ಏನ್ ಬಿ ಅವ್ರ ಮನ್ಸಿನಾಗ ಅವ್ರ ಮನ್ಸಿಲಿಂದ ಏನ್ ಬಿ ನನಗ ಯಾವ್ದಾರ ನೌಕರಿ ಆಗ್ಲಿ, ಹಿಂಗ ಏನ್ ಬಿ ಮಕ್ಕಳಾಗ್ಲಿ, ಏನ್ ಬಿ ಒಂದ್ ನಮಗ್ ಹಿಂಗ ಕಷ್ಟ ಪರಿಹಾರ ಆಗ್ಲಿ ಅಂತ ಕಟ್ರ ಅದು ತಾಯಿ ಈಡೇರಿಸ್ತಾಳ.
ಹ್ಮ್ ಹ್ಮ್ ಹ್ಮ್
ಮತ್ತ ಅದು ಪುನಃ ಅವ್ರು ಬಂದ್ ಅದು ಬಿಚ್ಚ ಆಕಿನ ಹರಕಿ ಮುಟ್ಸೋತಾರ.
ಓಕೆ, ಸೊ ಇವಾಗ ಫ್ರೆಂಡ್ಸ್ ನೀವು ಕೇಳಿಸ್ಕೊಂಡು ನೀಟಾಗಿ ಇದೇನಂದ್ರೆ ತೆಂಗಿನಕಾಯಿ ಮೊದಲು ಕಟ್ಟಿದ್ರೆ ತನ್ನ ಅಡಿಕೆನ ಹೊತ್ಕೊಂಡು ಇಲ್ಲಿ ಕಟ್ಕೊಂಡ್ರೆ ಸೊ ಅವ್ರ ಅಡಿಕೆ ನೀರಿಡುತ್ತಂತೆ, ಇದು ಸತ್ಯ ಅಂತೆ.
ಹ್ಮ್
ಸೊ ಇಲ್ಲಿ ನೋಡ್ತಾ ಇದ್ದೀರಾ ನೀವೇ, ನಿಜವಾಗಿ ಇಲ್ಲಿ ಕಟ್ಟಿದ್ದಾರೆ ಆಲ್ರೆಡಿ. ಸೊ ಈಡೇರಿದೆ ಅನ್ಕೊಳ್ತೀನಿ. ಸೊ ಇದು ಬಳೆ ಬಗ್ಗೆ ಏನು ಹೇಳಿಲ್ವಲ್ಲ, ಸೊ ಬಳೆದು ಏನಾದ್ರೂ ಇರುತ್ತಲ್ಲ ಇತಿಹಾಸ, ಹೋಲ್ಡ್ ಮಾಡೋಣ ನಿಂದ್ರಿಸಷ್ಟು.
ಅಂದ್ರೆ ಏನಂದ್ರೆ ಯಾರಿಗೆ ಮಕ್ಕಳದು ಹೊಟ್ಟಲು ಹೊಟ್ಟಿ ನಿಂದ್ರಲ್ಲ, ಸೀಮಂತದ ಆಗಲ್ಲ, ಅವ್ರ ಹರಕಿಲಿಂದ ಬಳಿ ಅದು ಕಟ್ತಾರ.
ಹಾ ಹಾ ಸೊ ಬಳೆ ಕಟ್ಟಿದ್ರೆ ಅವ್ರಿಗೆ ಹೆರಿಗೆ ನಿಂತ್ಕೊಳ್ಳುತ್ತೆ ಅಂತ, ಅಂದ್ರೆ ಮಗು ನಿಂತ್ ನಿಂತ್ಕೊಳ್ಳುತ್ತೆ ಅಂತ.
ಹೇರಿಗೆ ಅದು ನಿಂತ್ಕೋ. ಹಾ ಮಗು.
ಸೊ ಫ್ರೆಂಡ್ಸ್, ಇವಾಗ ನೀವು ಕೇಳಿಸ್ಕೊಂಡು ತೆಂಗಿನಕಾಯಿ ಮತ್ತು ಈ ಗಿಡಕ್ಕೆ ಕಟ್ಟಿದ್ರೆ, ಸೊ ಅಲ್ಲಿ ಬೇಡ್ಕೊಂಡು ದೇವಿ ಹತ್ರ ಕೇಳ್ಕೊಂಡು ಇಲ್ಲಿ ಕಟ್ಟಿದ್ರೆ ಸೊ ಅವ್ರ ಹರಕೆನ ಈಡೇರುತ್ತಂತೆ. ಸೊ ಓಕೆ ಫ್ರೆಂಡ್ಸ್, ಇಷ್ಟ ಆಯಿತು. ಮತ್ತೆ ಇಲ್ಲಿ ಏನಾದರೂ ಏನು ವಿಶೇಷ ಏನಾದರೂ ಇದೆಯಾ? ಈ ದೇವಿ ವಿಶೇಷ ಇಲ್ಲಿ ಏನಾದರೂ?
ಇಲ್ಲಿ ಪ್ರತಿ ಹುಣ್ಣಿ ತಾಯಿಗೆ ಪಾಲ್ಕಿ ಮೆರೆಸ್ತಾರ, ಊರ್ ಜನ ಎಲ್ಲ ಬರ್ತಾರ.
ಓಕೆ
ಬ ಸಂಭ್ರಮಲಿಂದ ಐದು ಸುತ್ತ ತಾಯಿ ಗುಡಿಗೆ ಪ್ರತಿ ಹುಣ್ಣಿಗೆ ವರ್ಷಿಗೆ ಒಂದ್ ಪೈಕಿ ಜಾತ್ರೆ ಮಾಡ್ತಾರ ಇಲ್ಲಿ.
ಓಕೆ ಓಕೆ
ವರ್ಷಿಗೆ ಒಂದ್ ಪೈಕಿ ದಸರಿ ಹುಣ್ಣಿಗೆ ಸಿಗಿ ಹುಣ್ಣಿಗೆ ಜಾತ್ರೆ ಮಾಡ್ತಾರ. ಊರ್ ಜನ ಎಲ್ಲ ಸೇರಿ ಗೌಡ್ರು ಎಲ್ಲ ತಾಯಿಗೆ ಜಾತ್ರೆ ಮಾಡ್ತಾರ.
ಓಕೆ ಸರಿ, ಮತ್ತೆ ಏನಾದ್ರು ಇದೆಯಾ? ಹಿಂಗೊಳಗೆ ನೋಡಿ ನಾವು ಹಂಗೆ ಕರ್ಕೊಂಡು ಬರ್ರಿ. ಹಾಯ್ ಫ್ರೆಂಡ್ಸ್, ಇವಾಗ ಫುಡಿ ನಾವು ದೇವರು.
ಅದ ರೀ ಇಲ್ಲಿ ತಾಯಿಗೆ ಮೇನ್ ದ್ವಾರ ಇಲ್ಲಿಂದ ಬಂದು ಈ ಕಡೆ ದರ್ಶನ ಮಾಡಿ ಈ ಕಡೆ.
ಓಕೆ ಓಕೆ, ಎಂಟ್ರೆನ್ಸ್ ಆದ್ರೆ ಎಕ್ಸಿಟ್ ಈ ಕಡೆಯಿಂದ ಏನಂತ.
ಹಾ, ಯಾಕೆ ಇದು ದಸರಿದಿಂದ ತೆಗಿತಾರೆ.
ಓಕೆ
ಇದು ಈಗ ಸುಮ್ಮನ್ ಟೈಮಿಂಗ್ ಮುಚ್ತೇವು.
ಓಕೆ
ದಸರಿಗೆ ಅದು ಭಕ್ತರು ಹೆಚ್ಚಿಗೆ ಬರ್ತಾರ, ಜಾತ್ರೆ ಅದು ಇರ್ತದ, ಹಾಗೆ ಖುಲ್ಲಾ ಮಾಡ್ತೇವೆ ಇದು.
ಓಕೆ ಓಕೆ ಬಾರೋ ನೀವು ಮುಂದೆ ಬನ್ನಿ. ಏನೇನು
ರೂಪಗ ತಾಳಲು ಭವಾನಿ.
ದರ್ಶನ ನೀಡಿದಳು ಆ ವೇಳೆಗೆ ಶ್ರೀರಾಮ ಲಕ್ಷ್ಮಣ.
ಸರಿ, ಎಲ್ಲ ಈ ಭಕ್ತರು ಮಾಡಿದ್ದು.
ಇದೇನ್ ಬಾಗಲದ ನೋಡ್ರಿ ಇದು.
ಓಕೆ
ಊರಾಗ ದತ್ತು ಕಾಲಲ್ಲ ಅಂತಾರ.
ಓಕೆ
ಭಕ್ತಿಲಿಂದ ಅವ್ರು ಏನ್ ಬೇಡ್ಕೊಂಡಾರ ಏನಿಲ್ಲ, ನಾ ಬಾಗಲದು ಕೂಡಿಸ್ತೀನಿ ಅಂತ ಅವರೇ ಬಂದ್ ಅವರೇ ಹೇಳಿ ಮನ್ಸ ಇಚ್ಛಲಿಂದ ಕೂಡ್ಸ್ಯಾರ ಅವರೇ.
ಸ್ವಇಚ್ಛೆಯಿಂದ ಅವರು ಬ ಅಂದ್ರೆ ಭಕ್ತರು ಕೊಟ್ಟಿರುವಂತ, ಅಂದ್ರೆ ಅವರ ಈ ಮನೋ.
ಭಕ್ತ ಎಲ್ಲರೂ ಹರಕಿಲಿಂದೇ ಇದು ಗುಡಿ ಆಗ್ಯಾದ.
ಓಕೆ.
ಯಾರ್ ಬಿ ಏನ್ ಬೇಡ್ಕೊಂಡ್ರ ಅದು ಆಗ್ಯದಲ್ಲ, ಹಂಗಂತ ಎಲ್ಲರೂ ಇಷ್ಟು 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 ಹಂಗಂತ ಬೆಳ್ಕೊಂಡು.
ತುಳಜಾ ಭವಾನಿ ತಾಯಿಯ ಮಂದಿರ ಪ್ರವೇಶ ಮಾಡಲು ಬಲಗಡೆಯಲ್ಲಿ ಗೌಮುಖ ತೀರ್ಥ ಪ್ರಸಿದ್ಧ ಜಗದಲ್ಲಿ.
ಗೌಮುಖ ತೀರ್ಥ ಪ್ರಸಿದ್ಧ ಜಗದಲ್ಲಿ, ಗೌಮುಖ ತೀರ್ಥ ಪ್ರಸಿದ್ಧ ಜಗದಲ್ಲಿ.
ನಿರಂತರ ಹರಿಯುವ ಗಂಗಾ ಜಲ, ಕಾಶಿಯಿಂದ ಬರುವ ಗಂಗಾ ಜಲ.
ನಿರಂತರ ಹರಿಯುವ ಗಂಗಾ ಜಲ, ಕಾಶಿಯಿಂದ ಬರುವ ಗಂಗಾ ಜಲ.
ತಾಯಿಗೆ ಸ್ನಾನ.